ಈಗ ಈ ತಿಂಥಣಿ ಮೌನೇಶ್ವರ ದೇವಸ್ಥಾನದಲ್ಲಿ ಶ್ರೀ ಮೌನೇಶ್ವರ ವರಪ್ರಸಾದದಿಂದ ಜನಿಸಿದಂಥ ಗಂಗಾಧರ ಸ್ವಾಮಿಗಳು. ಆ ಗಂಗಾಧರ ಸ್ವಾಮಿಗಳಿಗೆ ಇದೇ ಒಂದು ಸ್ಥಳದಲ್ಲಿ ಮೌನೇಶ್ವರನು ಗಂಗಾಧರ ಸ್ವಾಮಿ ಕೈಲಾಸವನ್ನು ನೋಡಲಿಕ್ಕೆ ಅಂತೇಳಿ ಹೊರಟಿರ್ತಾನೆ. ಆಗ ಮೌನೇಶ್ವರನು ತಡೆ ಹಿಡಿದು, ಹೇ ಗಂಗಾಧರ, ನೀನೇಕೆ ಅಲ್ಲಿಗೆ ಹೋಗುತ್ತಿರುವೆ ಅಂತ ಕೇಳಿದಾಗ ಗಂಗಾಧರ ಸ್ವಾಮಿಯು, ಇಲ್ಲ, ನಾನು ಕೈಲಾಸವನ್ನು ನೋಡಲಿಕ್ಕೆ ಹೊರಡ್ತಾ ಇದ್ದೀನಿ ಅಂತ ಹೇಳಿದಾಗ, ಅಲ್ಲಿ ಏಕೆ ನೀನು ಕೈಲಾಸವನ್ನು ನೋಡೋಕ್ಕೆ ಹೋಗ್ತೀ, ನಾನೇ ತೋರಿಸ್ತೀನಿ ಅಂತ ಹೇಳಿ ತನ್ನ ಹಸ್ತದಲ್ಲಿ ಮೌನೇಶ್ವರನು ತನ್ನ ಹಸ್ತದಲ್ಲಿ ಇಡೀ ಪರಮೇಶ್ವರನ ಕೈಲಾಸವನ್ನು ತೋರಿಸಿದಂಥ ಸ್ಥಳ ಅಂತಲೇ ಹೇಳ್ಬೋದು. ಈ ಒಂದು ಪುಣ್ಯಕ್ಷೇತ್ರ ಗಂಗಾಧರ ಸ್ವಾಮಿ ಕೈಲಾಸವನ್ನು ನೋಡಿದಂಥ ಸ್ಥಳ. ಯಾರು ಬಂದಂಥ ಭಕ್ತಾದಿಗಳು ಈ ಕೈಲಾಸ ಕಟ್ಟೆ ಅಂತಲೇ ಹೇಳ್ತಾರೆ. ಇದು ಕಟ್ಟೆ ಕಾಣಿಸ್ತಾ ಇದೆಯಲ್ಲ ನಿಮ್ಮೆಲ್ಲರಿಗೂ. ಈ ಕೈಲಾಸ ಕಟ್ಟೆ ಶಿವನ ಪರಿವಾರವನ್ನ ಇಲ್ಲೇ ಮೌನೇಶ್ವರನು ತೋರಿಸಿದಂಥದ್ದು. ಈ ಒಂದು ಕಟ್ಟೆಯ ಮೇಲೆ ಇಡೀ ಕೈಲಾಸವನ್ನು ತೋರಿಸಿದಂಥದ್ದು ಇಲ್ಲಿ ಕಾಣಿಸ್ಬೋದು. ಇಲ್ಲಿ ಕೂಡ ನಿಮಗೆ ಊಜಿ ಕಾಣಿಸ್ತಾ ಇದೆ. ಹಾಗಾಗಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಕುಳಿತಿರ್ತಕ್ಕಂಥವ್ರು ಗಂಗಾಧರ ಸ್ವಾಮಿಗಳು, ಅಲ್ಲೇ ಮೌನೇಶ್ವರ ಸ್ವಾಮಿಗಳು. ಹಾಗಾಗಿ ಪರಮೇಶ್ವರನ ಅವತಾರವೇ ಗುರು ಮೌನ ಅಂತಲೇ ಹೇಳ್ಬೋದು, ಮೌನೇಶ್ವರ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಸ್ಥಳಕ್ಕೆ ಬಂದ ಬಂದು ನೋಡಿದರೆ ಕೈಲಾಸವನ್ನೇ ನೋಡಿದಷ್ಟು ಪುಣ್ಯ ನಿಮ್ಮೆಲ್ಲರಿಗೂ ಕೂಡ ಬರುವುದು ಅಂತಲೇ ಹೇಳ್ಬೋದು. ಈಗ ನಮ್ಮ ಜೊತೆಗೆ ಇಲ್ಲಿ ಪೂಜ್ಯರಿದ್ದಾರೆ, ಅರ್ಚಕರು, ಈ ಒಂದು ಕೈಲಾಸ ಕಟ್ಟೆಯ ಅರ್ಚಕರಂತಲೇ ಹೇಳ್ಬೋದು. ಆ, ಗುರುಗಳೇ, ತಮ್ಮ ಹೆಸರು?
ತುಕಾರಾಮ್.
ತುಕಾರಾಮ್ ಅಂತೇಳಿ. ಹ್ಮ್, ತುಕಾರಾಮ್ ಅರ್ಚಕರಿದ್ದಾರೆ. ಅವರಿಗೆ ಈ ಕೈಲಾಸ ಕಟ್ಟೆಯ ಸ್ವಲ್ಪ ವಿವರಣೆಯನ್ನು ಕೊಡ್ತೀರಾ ನೀವು?
ಹೌದು, ಇಲ್ಲಿ ಕೈಲಾಸ ಕಟ್ಟಿ ಅಂತ ಯಾಕೆ ಹೆಸರು ಬಂತು ಅಂದ್ರೆ, ಮೌನ ಗಂಗಪ್ಪಯ್ಯ.
ಹಾ ಹಾ
ಗಂಗಪ್ಪಯ್ಯ ಅಂದ್ರೆ ಯಾರು? ಭಕ್ತ.
ಹಾ
ಅವನಿಗೆ ಎಲ್ಲೋ ನಿನ್ ಸುತ್ತಾನೆ ಇದ್ದೀನಿ ತಾತ, ನಾನು ಕೈಲಾಸ ನೋಡಿಲ್ಲ, ಯಾರು ಶ್ರೀಶೈಲ ನೋಡ್ತಾರ, ಯಾರು ಒಟ್ಟು ಇದು ನೋಡ್ತಾರ, ಕಾಂತಿ ನೋಡ್ತಾರ, ನಾನು ನೋಡಿಲ್ಲ ತಾತ, ಅದಕ್ಕೆ ನನಗೇನ್ ಮಾ ತೋರಿಸ್ತೀಯ ಅಂದ್ರೆ, ಹಾಗೂ ಇಲ್ಲೇ ಕೈಲಾಸ ತೋರಿಸ್ತೀನಿ ನೋಡು ಅಂತೇಳಿ ಸನ್ಮುಖ ಪರಮಾತ್ಮ ಪಾರ್ವತಿ ಗಣೇಶ ಉತ್ಸುಕ ಅಂಗೈದಾಗೆ ತೋರಿಸಿ ಮಾಯಾಗಿ ಹೋಗ್ಬಿಟ್ರು.
ಹ್ಮ್ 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 ಹಾ ಹಾ
ಹೋಗಿ ಆಚೆ ಕಡೆ ನದಿ ಆಚೆ ಕಡೆ ಹೋಗಿ ನದಿ ಬಗ್ಗಂತ ಬಗ್ಗರಿತಿದ್ಳು ಗಂಗೆ ಮಾತೆ.
ಹಾ ಹಾ ಹ್ಮ್
ಬಗ್ಗರಿ ಏನಂದ, ಏನಮ್ಮ ನಿನ್ನ ಗೌಳಿನಾಗ ನಾನು ಆ ಅನುಷ್ಠಾನ ಮಾಡ್ಲಿ, ಎದ್ದು ಹೋಗ್ಲಿ ಅಂತ. ಅವಾಗ ಗಂಗಮ್ಮಯ್ಯನಂತಾಳ, ಅಣ್ಣ ಹೋಗ್ಬೇಡ, ನಾನು ನಿನ್ನ ಬಲ್ಲಿ ಒಂದು ಕಿಲೋಮೀಟರ್ ಆಚೆ ಕಡೆ ಕಿಲೋಮೀಟರ್ ಈಚೆ ಕಡೆ ಕಿಲೋಮೀಟರ್ ಗುಪ್ತ ಗಂಗೆಯಾಗಿ ಹೋಗ್ತೀನಿ ಅಂತೇಳಿ ಅರ್ಧ ದಂಡ ನೀರಾಗ ಅರ್ಧ ದಂಡ ಮ್ಯಾಲ ಬಂಗಾರ ತಾಡ್ ತೊಗೊಂಡ್ತಂದು ಅವನಿಗೆ ಆಸ್ತಿ ಮಾಡ್ತಾ, ನೀನ್ ಇಲ್ಲೇ ಇರು, ನಾ ನನ್ನ ದಂಡಿಲೇ ಇರು, ನಾನು ನಿನ್ನ ಬಳಿ ಕೂಗಲ್ಲ. ಗುಪ್ತ ಗಂಗೆ ಅಂದ್ರೆ ಗಪ್ಪಾಗಿ. ಹಂಗ ನೀರು ಈಗಾದ್ರೂ ದೊಡ್ಡ ದೊಡ್ಡ ಹಳ್ಳ ಬರಲ್ಲ, ತುಂಬಿ ಬರಲ್ಯಾಕ ಅವಾಜ್ ಅಮ್ಮದೇ ಗುಪ್ತ ಗಂಗೆ ಅಂದ್ರೆ ಗಪ್ಪ.
ಹ್ಮ್ ಹ್ಮ್ ಹೌದು.
ಹ್ಮ್ ಅಲ್ಲಿ ನಿಂತು ನೋಡಿದ್ರು ಸ್ವಲ್ಪ ಸ್ವಲ್ಪ ಸಪ್ಪಳ ಆಗೋದಿಲ್ಲ, ಅವಾಜ್ ಆಗೋದಿಲ್ಲ.
ಹಾ ಹಾ
ಅದು ಅನುಷ್ಠಾನ ಜಾಗ. ಆಮೇಲೆ ಅಲ್ಲಿ ಅನುಷ್ಠಾನ ಮಾಡಿ ಎದ್ದು ಆ ನದಿ ಮೇಲೆ ಪರಿಸಿ ಮೇಲೆ ಹ್ಯಾಂಗ ಬರ್ತಾರೆ, ಈಚೆ ಕಡೆ ಬಂದ ಹಂಗ ಬಂದು ಇಲ್ಲಿ ಗವಿವಾಸ ಆಗ್ಯದ.
ಹ್ಮ್ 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 ಓಕೆ.
ಪಾಚೋ ಪೀರ್ ಪೈಗಂಬರ್ ಅಂದ್ರ ಅವ ಪೈಗಂಬರ್ನು ಇವ್ರ ದೋಸ್ತಿನಿ.
ಹಾ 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 ಇಬ್ಬರು ಜೊತೆಗಾರ.
ಹಾ ಅದಕ್ಕ ಹಸಿರು ಕಾವಿ ಎರಡು.
ಹ್ಮ್ ಎರಡು ಜೊತೆಯಾಗಿ. ಹಾ, ಹಾ.
ಹಿಂದೂ ಮುಸ್ಲಿಂ.
ಈಗ ನೀವು ಆದ್ರೂ ಕೂಡ ಅದೇ ರೀತಿನೇ ಕಾಣಿಸ್ತಾ ಇದ್ದೀರಿ ಇವಾಗ, ಹೌದಾ?
ಹಿಂದೂ ಮುಸ್ಲಿಂ.
ಹಾ, ಕೇಸರಿ ಮತ್ತು ಹಸಿರನ್ನ.
ಸೇಮ್ ಒಂದೇ ಅಲ್ಲ, ಯಾಕೆ ಕಾದಾಡ್ತೀರಿ, ಒಂದೇ ತಾಯಿ ಮಕ್ಕಳು.
ಹಾ.
ಅದಕ್ಕ ಹಿಂದೂ ಮುಸ್ಲಿಂ ಒಂದೇ. ಅದಕ್ಕೆ ಪಾಚೋ ಪೀರ್ ಪೈಗಂಬರ್ ಆಗ್ಯಾನ. ಯಾರು? ಮೌನ. ಇವ ಮೌನ ಯಾವಾಗಿದ್ದನು? ಎಂಟನೇ ಶತಮಾನಕ್ಕೆ ಬಂದಾನ.
ಹಾ ಹಾ ಹಾ
ಬಸವಣ್ಣರು, ಜಗದೋತಿ ಬಸವಣ್ಣರು ಹನ್ನೆರಡನೇ ಶತಮಾನಕ್ಕ.
ಹಾ ಹಾ
ಈ ಮೌನ ಎಂಟನೇ ಶತಮಾನಕ್ಕೆ ಬಂದಾನ.
ಎಂಟನೇ ಶತಮಾನದಲ್ಲಿ ಇದ್ದಂತವ್ರು.
ಎಂಟನೇ ಶತಮಾನದಾಗಿ ಇವ ಉದ್ಭವ ಆಗ್ಯಾನ.
ಅಂದ್ರೆ ಬಸವಣ್ಣನಕ್ಕಿಂತ ಪೂರ್ವ ಅಂತಾನೆ ಹೇಳ್ಬೋದು.
ಪೈಲೆ ಇವ.
ಹಾ ಹಾ
ಪೈಲೆ ಯಾರಿದ್ರು? ಆದಿಲಿಂಗ.
ಹ್ಮ್
ಆದಿಲಿಂಗ ಅಂದ್ರ ಆದಿ ಅನಾದಿ ಹಿಡ್ಕೊಂಡು ಪಾನ್ಭಟ್ ಲಿಂಗ. ಅವ ಪಾನ್ಭಟ್ ಲಿಂಗ ಇದ್ದ. ಆಮೇಲೆ ಒಬ್ಬ ಬಡಿಗೇರಿ ಶೇಷಮ್ಮ ಶೇಷಪ್ಪ ಅಂತ ದಂಪತಿಗಳಿಬ್ಬರು. ಆಕಿ ಮುಟ್ಟು ಹೋಗಿರ್ತಾವ. ಹನ್ನೆರಡು ವರ್ಷ ತಪಸ್ ಮಾಡ ಮಾಡ್ತಾಳ ಅವನಿಗೇನು ಪೂಜೆ. ಸೂರ್ಯ ಮುಳುಗಿದ ಮೇಲೆ ಪೂಜೆ ಆಕಿನ.
ಹ್ಮ್
ರಾತ್ರಿ ನಾಲ್ಕು ಗಂಟೆಗೆ ಎದ್ದು ಪೂಜೆ ಮುಗಿಸ್ಕೊಂಡು ಬರ್ತಿದ್ರು. ಹನ್ನೆರಡು ವರ್ಷ ಮಾಡಿದಳು. ಆಮೇಲೆ ಜನರ ಮಂದಿ ಸುಮ್ಮನೆ ಇರ್ತಾರ? ಏನು ಈಕಿ ಬಡಿಗೆರು ಶೇಷನ್ ಹೆಂಡತಿ ಮಕ್ಕಳಾಗಿಲ್ಲ ಅಂತೇಳಿ ಸಿಕ್ಕೋರಿ ಸೆರಗ ಹಾಸ್ಲಕತ್ತಾಳ. ಆ ಗುಡಿ ಹಾಳು ಗುಡಿಯಾಗ ಯಾವನೋ ಒಬ್ಬ ಸಾಧು ಅದಾನ, ಆ ಸಾಧುನ್ ಬಲಿ ಸಂಪರ್ಕ ಮಾಡಿ ಹೊರಗೆ ಬರ್ತಾಳ. ಯಾರು ಗಳೆ ಹೊಡಿಲಾಕ ಹೋದವ್ರಿ, ಚುಕ್ಕಿ ಹೊಂಟ ಗಳ್ಯಾಕ ಹೋತಾರಲ್ಲ, ಗಳೆ ಹೊಡಿಲಾಕ ಹೊಲ್ದಾಗ. ಆವಾಗ ಏನಂತಾರ ಅವ್ರು, ಏನು ಸಿಕ್ಕೋರಿ ಸೆರಗ ಹಾಸ್ಲತ್ತಾಳ ಮಕ್ಕಳು ಇಲ್ಲ ಅಂತ, ಯಾವ ಸಾಧು ಕಾಣ್ತಾನ ಅಂತ ಹೇಳಿ ಅವ್ರ ಅತ್ತಿಗೆ ಬಂದು ಹೇಳ್ತಾರ. ಅವ್ರ ಅತ್ತಿ ಏನ್ ಮಾಡ್ತಾಳ, ಮಗನಿಗೆ ಬೈತಾಳ. ಮೊದಲೇ ಮಂದಿ ಹೊಡ್ಸ್ಕೊತಿರು ಮಕ್ಕಳು ದೊಡ್ಡವರಾದ್ರೂ.
ಹೌದು.
ನಾವು ಹತ್ತು ಹಡೆಲ್ಯಾಕ ಹೆತ್ತಾಗ ಹಸುಗುಸೆ ನಾವು, ನಾವು ಹತ್ತು ಹಡೆಲ್ಯಾಕ ತಾಯಿಗೆ ಹಸುಗುಸೆ ನಾವು ಸಣ್ಣೋರೇ. ಅದಕ್ಕ ಬಂದು ಆ ಮಗನಿಗೆ ಹೇಳ್ತಾ. ಅವಾಗ ಏನಂತಾನ ಮಗ, ಯಾಕಮ್ಮ ಏ ನೀನ್ ಹೆಂಡತಿ ಸಿಕ್ಕೋರ್ ಕೂಡ ಹೋಲಕತ್ತಾಳ ಅಂತ ಮಾದಿಲಿಂಗನ ಗುಡಿಗೆ ಹೋಗಿ ಹನ್ನೆರಡನೇ ವರ್ಷ ಆದ್ಮ್ಯಾಲ, ಹನ್ನೆರಡು ವರ್ಷ ತನಕ ಯಾರಿಗೆ ಕಾಣಿಲ್ಲ, ಹನ್ನೆರಡು ವರ್ಷ ಆದ್ಮ್ಯಾಲ ಆ ಗಳೆ ಹೊಡೋರಿಗೆ ಕಾಣ್ತಾರ. ಬಂದಿಕ್ಕಿ ತಾಯಿ ಅಂತಾಳ, ಆಕಿ ಪೂರ ಕತ್ತರಿಸಿ ಶಿರ ಕತ್ತರಿಸಿ ಆ ದೇವ್ರ ಮುಂದೆ ಹಾಕಿ ಬರೋ ಯಾವ ಇರ್ತಾನ ಸಾಧು ಅವನ ಮುಂದೆ ಹಾಕಿ ಬಾ ಅಂದ್ರೆ ನನ್ನ ಜೀವ ಸಮಾಧಾನ ಆಗ್ತದ ಅಂತಂದ್ರೆ ಆದ್ರೆ ಆಯ್ತು, ಏ ಇವತ್ತು ಊಟ ಹಾಕ್ಬೇಡ, ಇವತ್ತು ಊಟ ಮಾಡಬೇಡ, ನೀ ನಿದ್ದೆ ಬರ್ತದ, ಮಕ್ಕೋತಿ ಏನು ಕೊಡ್ಲಿ ಮಸ್ಕೋ ಚಂದ ಹೋಗಿ ಆಕಿ ಏನು ಅವ್ನ ಕೂಡ ಇರ್ತಾಳಲ್ಲ, ಅವನಿಗೆ ಈಕಿಗೆ ಇಬ್ಬರಿಗೆ ಹಾರಿಸ್ತ ಅಂತ ಹೇಳಗಳಿಗೆನೆ ಅವಾಗ ಕೊಡ್ಲಿ ಮಸ್ಕೋತಾನ. ಈಕಿ ತಿಳಿತು ಶೇಷ ಏನ್ ಮಾತ್ರ ನಂದು ಇವತ್ತು ಸಾವು ಕಾಣ್ತದ, ಏನ್ ಮಾಡ್ಯಾರಿ. ಅವಾಗ ಅತ್ತಿದೇವ್ರಿಗೆ ಅಂಜುತ್ತಿರು ಸಸ್ತರು ಅಂಜಿ ಏಕಿ ಬರಪಲಿ ಅಷ್ಟು ಅಂಜುತ್ತಿರು. ಮತ್ತು ಮೂರು ಗಂಟೆಗೆ ಎದ್ದು ಜೋಳ ಬೀಸ್ ಕೊಡ್ಬೇಕು, ಬೀಸೋದು, ಮಣ್ಣಿನ ಕೊಡದ ನೀರು ತರೋದು. ಈಕಿ ಮಣ್ಣಿನ ಮಟ್ಟಿಗೆ ಒಂದು ಅತ್ತಿ ಕೊಂದು ಒಂದು ಬಿಂದಿಗೆ ಏನು ಇಟ್ಟು ಎಣ್ಣೆ ಇಟ್ಟು ಬತ್ತಿ ಊದಿನ ಕಡ್ಡಿ ಎಲ್ಲ ಅಲ್ಲಿ ಹೋಗಿ ಕಂಟ್ಯಾಗಿಟ್ಟು ಹೊಳಿ ಜಳಕ ಮಾಡ್ತೀವಿ. ಗಂಡನ ಮಗನಲ್ಲಿ ಎದ್ದು ಹೋಗಿ ಎಷ್ಟು ಗಂಟೆಕ? ನಾಲ್ಕು ಗಂಟೆ, ಐದುವರೆಗೆ ಒಂದೊಂದು ಸಲ ಐದುವರೆಗೆ ಮುಗಿಸ್ಕೊಂಡು ಬರ್ತೀವಿ ಹೊರ್ಯಾಕ ಅವನಿಗೆ ಪ್ರಾರ್ಥನೆ ಮಾಡ್ಕೊಂಡು. ಅವಾಗ ಏನು ಒಂದಿನ ಹನ್ನೆರಡು ವರ್ಷ ತನ, ಹನ್ನೆರಡು ವರ್ಷ ಆದ್ಮ್ಯಾಲ ಏನಂತಾಳ, ಇವ ಹೊಡಿಲಕ್ಕೆ ಹೋತಾನ ನೋಡು, ಐದಕ್ಕೆ ಎದ್ದ, ನಿದ್ದಿಗೆ ಊಟ ಮಾಡಿದ್ದಿಲ್ಲ. ಅವಾಗ ಐದಕ್ಕೆ ಎದ್ದು ಹೆಂಡತಿ ತಟ್ಟಿ ತೆರೆದು ನೋಡ್ದನಂತ, ಹಾ ನಮ್ಮ ಅವ್ವ ಒಂದು ಮಾತು ಕರೆಯದ, ಈಕಿ ಹೋತಾಳೆ ಆ ಸಾಧುನ್ ಬಂದು ಹೋಗಾರಂತ ಕೊಡ್ಲಿ ಹಿಂದಿ ತಗೊಂಡು ಆಕಿ ಮುಂದೆ ಮುಂದೆ ಇವ ಹಿಂದಿ ಹೋದ. ಎಲ್ಲಿಗೆ? ಆದಿಲಿಂಗನ ಗುಡಿಗೆ ಊರು ಹೊರಗೆ ಹಿಂಗೆ ಹಳ್ಳ ಅದ, ಹಳ್ಳದ ಬಲ್ಲಿ ಹೋದ. ಹೋದ್ಮೇಲೆ ಆಕಿ ಸೀದಾ ಜಳಕ ಮಾಡಿದಳು. ಹಸಿ ಮೇಲೆ ಅದೊಂದು ಬಿಂದಿಗೆ ತುಂಬ್ಕೊಂಡು ಮಾಡಿ ಮಟ್ಟಿಗೆ ತುಂಬ್ಕೊಂಡು ಅದು ಅತ್ತಿ ಕೊದ್ದಿಟ್ಟಿಳಲ್ಲ ಎಣ್ಣೆ ಅಗರಬತ್ತಿ ಅದೆಲ್ಲ ತೋಡ್ಕೇಸಿ ಹೋಗಿ ಆದಿಲಿಂಗನ ಮೇಲೆ ಹಾಕಿ ದೀಪ ಹಚ್ಚಿ ಊದಿನ ಕಡ್ಡಿ ಹಚ್ಚಿ ಅವಾಗ ಬೇಡ್ಕೋತಾಳೆ ಏನಂತ, ನೋಡಪ್ಪ ನಂದು ನಿಂದು ಹನ್ನೆರಡು ವರ್ಷದ ಸಂಪರ್ಕ, ನನಗೆ ನೀ ಕಾಣಿಲ್ಲ, ನಾನು ನಿನಗೆ ಕಾಣಿನೋ ಕಾಣಿಲ್ಲೋ ಗೊತ್ತಿಲ್ಲ, ಕಾಣಿಲ್ಲ, ಇವತ್ತು ನಂದು ಮರಣ ಬಂದದ, ಬಂದದ ಕೊಡ್ಲಿ ಹಿಂದ, ಇವತ್ತೇನು ನಾನು ಕುತ್ತಿಗೆ ಉಳಿಯೋದಿಲ್ಲ ಏನು. ಅವಾಗ ಏನಂತ ಏನಂತಾಳ, ನಂದು ಅವ ಕೊಡ್ಲಿ ಬೈದಾಗ ಸಿಗ ಬದಲಿ ನಿನ್ನ ಬಲ್ಲಿ ಇದು ತಲೆ ಅಂಬೋದು ಕಾಯಿ ಹೊಡೆದಂಗೆ ಇಲ್ಲಿ ಬುಕ್ಣಿನೇ ಹೊಡಿತೀನಿ ಇವತ್ತ. ಗಂಡ ಇಲ್ಲಿ ಕಂಬ ಹಿಡ್ಕೊಂಡು ನಿಂತಾನ ಹೊರ, ಕಂಬನೂ ಅದ ಗಂಡ ನಿಂತಿದ್ದಲ್ಲಿ ಗೋನಾದಾಗ. ಅವಾಗ ಆದಿಲಿಂಗಂತಾನ, ಹಿಂಗೊಂದು ಸಲ ಏನಂದಳು, ನಂದರ ಮುಖ್ಯನೇ ಅದ ಇವತ್ತ ಕೊಡ್ಲಿ ಬೈದಾಗ ಸಿಗಬಾರ್ದು, ನಿನ್ ಬಲ್ಲಿ ಕಾಯಿ ಹೊಡ್ಕೊಂಡಂಗೆ ತಲಿನೇ ಹೊಡೆದು ಬುಕ್ಣಿ ಮಾಡ್ತೀನಿ ಅಂತೇಳಿ ಫಟ್ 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 ತಲೆ ಹೊಡಿತಾ. ಎರಡು ಹೊಡೆದ್ಮೇಲೆ ರಕ್ತ ಬರ್ತಾನ. ಅವ ಆದಿಲಿಂಗ ಲಿಂಗ್ ಪಾನ್ ಬಟ್ಟಿತ್ತಲ್ಲ, ಆ ಪಾನ್ ಬಡ್ತಾನ ಗಪ್ಪ ಅಂತ ಬಂದು ಕೈ ಇದು ಹಣೆ ಹಿಡ್ತಾನ. ಹಣೆ ಯಾಕೆ ಹಿಡ್ದಿ ಬಿಡು, ನಾ ಕೊಡ್ಲಿ ಬೈದಾಗ ಸಿಗ್ಬಾರ್ದಂತ ನಿನ್ ಮುಂದೆ ಹೊಡಿಲತ್ತೀನಿ, ಆಮೇಲೆ ಯಾಕೆ ಹಿಡ್ದಿ ಅಂದ್ರೆ ಏನು ಬೇಡ್ತಿ ಬೇಡ ತಾಯಿ, ನಿಂದು ಭಕ್ತಿ ಮೆಚ್ಚಿ ನಾನು ಹೇಮರೆಡ್ಡಿ ಮಲ್ಲವನ ಪ್ಲೆ ಮಲ್ಲಿಕಾರ್ಜುನ್ಯಾಗ ಹಾಕಿನ ಸರಿ ಕೊಡ್ತೀನ, ಹಂಗ ನೀನು ಬೇಡಿದ್ ಕೊಡ್ತೀನಿ ಅಂದ. ಬೇಡಿದ್ ಕೊಡ್ತೀನಿ ಅಂತ ಇಟ್ಟು ವಸ್ತುನ ಹೋಯ್ತು. ಈಕಿ ಏನಂತಾಳ, ನೀ ಬೇಡಿದ್ ಕೊಡ್ತಿ ಅಂದಿದಿ, ನನಗೆ ಮಕ್ಕಳು ಕೊಡು, ಮುಟ್ಟು ಹೋಗ್ಯದ, ಹೆಣ್ಮಕ್ಳು ಆಯ್ತು, ವಯಸ್ಸಾಗ್ಯದ, ಅರವತ್ತು ನಮ್ಮ ಐವತ್ತೆಂಟು ಆಗ್ಯಾವ, ಹ್ಯಾಂಗೆ ಕೊಡ್ಬೇಕು ಮಕ್ಕಳು, ಅದಕ್ಕೆ ಇದೊಂದು ಬಿಟ್ಟು ಮತ್ತೊಂದು ಕೇಳು ಅಂತ ಅಂದ್ರ, ಇಲ್ಲ ನಾನು ಕೊಡ್ಬೇಕಾಯ್ತು ಮಕ್ಕಳು ಕೊಡು, ಇಲ್ಲಿ ಹೋಗಿ ನಿನ್ ಬಲ್ಲಿ ತಲೆ ಹೊಡ್ಕೊಂಡು ಸಾಕು.
ಅಂದ್ಗಳಿಗೆ ಅವಾಗ ಪರಮಾತ್ಮ ಅಂತಾನ ಆಕಿಗಂತ, ನಿನಗೆ ಒಂದದ ನಾಲಿಗೆ ಎಡ್ಡದಪ್ಪ, ನಿನಗೆ ತಂದೆ ಸರಿ ಮನುಷ್ಯ, ನಾ ಎದುರು ಅನ್ಬಾರ್ದು, ನೀ ಕುಡ್ತೆ ಅಂದಿದ್ದಿಲ್ಲ ಕೊಡು, ನಿನ್ನ ಹಣೆ ಬರದ ಮಕ್ಕಳೇ ಇಲ್ವೇ, ನಾ ಏನ್ ಮಾಡ್ಲಿ ಅಂತ. ಏನ್ ಮಾಡಿ ಅಂದ್ರೆ ನಿನಗೆ ಬಿಡ್ತೀನಿ, ಹೊಡ್ಕೊಂಡು ಹೊಡ್ಕೊತೀನಿ ಸಾಯ್ತೀನಿ, ಯಾಕೆ ಹೊಡಿತಿ ಯಾಕೆ ಹಿಡಿತಿ ಅಂತೇಳಿ ಯಾಕೆ ಹಿಡಿತಿ ಅಂದ್ಗಳಿಗೆ, ಇಲ್ಲಮ್ಮ ನಿನ್ನ ಭಕ್ತಿಗೆ ನಾ ಏನು ಅಂದೀನಿ, ನನ್ನ ನಾಲಿಗೆ ಒಮ್ಮೆ ಮುಚ್ಚು ಹೋಗ್ಯದ, ನೀನು ಬಲ್ಲಿ ಆರು ತಿಂಗಳು ಕೂಸಾಗಿ ನೀನು ಇಬ್ಬರು ಗಂಡ ಹೆಂಡ್ತಿ ನಡ್ಬಾರ್ದು ಮಕ್ಕೋತೀನಿ, ನೀನು ಬಂಜ್ ಎಂಬ ಸಮುದಾಯ ಬಿಡಿಸ್ತೀನಿ ಹೋಗುವ.
ಹ್ಮ್ ಹ್ಮ್ ಹ್ಮ್
ಇದು ಅಂದ್ಗಳಿಗೆ ಅವ ಏನು ಗಂಡ ಇರ್ತಾನಲ್ಲ, ಬಂದು ಒಳ್ಯಾಗ ಗುಡ್ಯಾಗ ಗಂತ ಬೆಳಗ್ ಬಿತ್ತು ಲೈಟ್ ಹಾಕ್ದಂಗ ಬಿದ್ದಾಗ ಅವಾಗ ಅಂತಾನ, ಯಪ್ಪ ನನ್ನ ತಪ್ಪು, ನನ್ನ ತಪ್ಪಾಗ್ಯದ, ಇದು ಮಾಫ್ ಮಾಡು, ಕ್ಷಮೆ ಬೇಡ್ತೀನಿ ಅಂತ.
ಹ್ಮ್ ಹ್ಮ್
ಅವಾಗಂದ, ಏ ಗಂಡ ಮಾಡಿದ್ದು ಹೆಂಡತಿ ಪುಣ್ಯ, ಹೆಂಡತಿ ಮಾಡಿದ್ದು ಗಂಡ ಪುಣ್ಯ, ಗಂಡ ಹೆಂಡತಿ ಹಂಗಿರ್ಬೇಕಂದ್ರೆ ಎಡಗೈ ಬಲಗೈ ಇದ್ದಂಗಿರ್ಬೇಕು ಅಂತ ಗಂಡ ಹೆಂಡತಿ ಈಗಿರಲ್ರು. ಎಡಗೈ ಬಲಗೈ, ಬಲಗೈ ಗಂಡ ಎಡಗೈ ಹೆಂಡತಿ. ಅದಕ್ಕೆ ಪರಮಾತ್ಮ ಏನ್ ತೋರ್ಸ್ಯಾನ, ಬಲಗೈ ಎಡಗೈ ಕಲ್ತು ಅರ್ಧ ನಾರೇಶ್ವರ ಆಗ್ಯಾನ.
ಹೌದು.
ಈ ಕಡೆ ಒಂದು ಮುಗಿನ ಕಡೆ ಇಟ್ಕೊಂಡಾನ, ಈ ಕಡೆ ಬಳಿ ಇಟ್ಕೊಂಡಾನ, ಈ ಕಡೆ ಅಂದ್ರೆ ತಿರ್ಸಲ್ಲ, ಈಚ ಕಡೆ ಹಳಿ ಚರ್ಮ, ಈಚ ಕಡೆ ಇಳಕಲ್ ಸೀರೆ.
ಹೌದು. ಹೌದು
ಹಾಂಗ ಪರಮಾತ್ಮ ಇದ್ದಂಗ ಗಂಡ ಹೆಂಡತಿ ಇಬ್ಬರು ಒಂದಾದ್ರು. ಗಂಡ ಹೆಂಡತಿ ಒಂದೇ ಗೂಡಿ ಮನಸ್ಸು ಗೂಡಿ ಮಾಡಿದ ಭಕ್ತಿ ದೇವ್ರಿಗೆ ಗಂಧ ಸೋಸದಂಗಂತ, ಗಂಧ ಹಚ್ಚದಂಗ. ಹಾಂಗ ನಿಮ್ ಭಕ್ತಿಗಾಗಿ ಒಲ್ತೀನಿ ಶೇಷಪ್ಪ, ನಾ ಯಾರಿಗೂ ಭೇಟಿ ಆಗ್ತಿದ್ದಿಲ್ಲ, ನಾ ಯಾರಿಗೂ ಕಾಣಲ್ಲ, ಅದಕ್ಕ ನೀ ನಿನ್ನ ಹೆಂಡತಿ ಪುಣ್ಯನಿಂದ ನಾ ನಿನಗೆ ಕಾಣ್ಬೇಕಾಗ್ಯದ, ಇದನ್ನ ನಿನಗೆ ಕಾಣೋದಿಲ್ಲ, ನಾನು ಮಾನವ್ರ ಕಣ್ಣಿಗೆ ಕಾಣಲ್ಲ ಅಂದ್ಗಳಿಗೆ ಅವಾಗ ಏನಂತಾನ, ಯಪ್ಪ ಇದು ದೊಡ್ಡ ತಪ್ಪ ಅಂದ್ಗಳಿಗೆ ಅವಾಗ ಏನ್ ಮಾಡ್ತಾ, ಅವ ಆರು ತಿಂಗಳು ಕೂಸಾಗಿ ಬರ್ತೀನಿ ಅಂದ್ರೆ ಯಾವಾಗ ಬರ್ತಿ? ಬೋಳೆ ಪಂಚಮಿ ಕಾರ್ತಿಕ್ ಮುಂದ ಬರ್ತೀನಿ, ಇಂಥ ಗುರುವಾರ ದಿನ ಇಬ್ಬರು ಗಂಡ ಹೆಂಡತಿ ಮನೆ ಮಾರ ಸಾರ್ಸ್ರಿ, ಬಟ್ಟಿ ಬರಿ ಒಕ್ಕೋರಿ, ದೀಪ ಹಚ್ಕೋರಿ, ಏನು ನಂದಾ ದೀಪಿಗಿಟ್ಟು ಊದಿನ ಕಡ್ಡಿ ಹಚ್ಕೊಂಡು ಮಲ್ಕೋರಿ, ಬರ್ತೀನಿ ಅಂತ. ಹಂಗಂದು ಎಲ್ಲ ಮನ್ಯಾಗ ಮಾಡಿದ್ರು ಅವ್ರು ಚಾಜ ಏನು ಮಾಡಿ ಮಲ್ಕೊಂಡ್ಬಿಟ್ರು. ಗಂಡ ಆ ಕಡೆ ಮಾರಿ ಹೆಂಡತಿ ಈ ಕಡೆ ಮಾರಿ ಒಂದೇ ಮನ್ ಮನ್ಸಿನ ಮೇಲೆ ಮುಕ್ಕೊಂಡು ನಡ್ಬಾರ್ಕ ಆರು ತಿಂಗಳು ಕೂಸಾಗಿ ಸು ಆಕಿ ಯಾವ ಟೈಮಿಗೆ ಐದು ಟೈಮಿಗೆ ಐದು ಐದ್ರ ಸುಮಾರ ಪೂಜಾಕ್ ಹೋಗ್ತಿಳು. ಆ ಟೈಮಿಗೆ ಬಂದು ಇಬ್ಬರು ಗಂಡ ಹೆಂಡತಿ ನಡ್ಬಾರ್ಕ ಆರು ತಿಂಗಳು ಕೂಸಾಗಿ ಚೇರ್ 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 ಚೀರ ಅಳಕತ್ತನ.
ಓಹೋ.
ಅವಾಗ ಅತ್ತಿ ಹೇಳ್ತಾಳ, ಬೀಸಲ ಕೇಳ ಟೇಮು, ನಮ್ಮ ಶೇಷವ ಬೀಸಲಕ್ಕೆ ಎದ್ದಿಲ್ಲ, ಐದಾಲತ್ತದ, ಇನ್ನೇ ಶೇಷವ ಯಾರ ಮನೆಗೋ ಕೂಸು ಅಳಕತ್ತದ, ಹೇಳ್ರಿ ಎದ್ದು ಹೇಳ್ರಿ ಅಂತ ಒಳಗೆ ತೊಟ್ಟಿ ತೆರೆತನ ದೊಡ್ಡ ಬೆಳದಿಂಗಳು ಇದ್ದ ಇವ ಕಣ್ಣಿಗೆ ಮೂಗಿಲಿ ಜಲಿ ತುಂಬ ಜವಳು, ಏನ್ ಮುತ್ತು ರತ್ನದ ಹಳ್ಳ ಇದ್ದಂಗೆ ಹೊಳಿಲಕತ್ತಿನ.
ಹ್ಮ್
ಅವಾಗ ಇವು ಎಂಥ ಮಗ ಕೊಟ್ಟನ ಪರಮಾತ್ಮ, ನೀನು ಇಂಥ ಸೇವಾ ಮಾಡಿದಿ ತಾಯಿ, ನನ್ ತಪ್ಪಾಗ್ಯದ ಮನ್ನಿಸು ಅಂತ ಅತ್ತೆ ಅದೇ ಕೈ ಹಿಡ್ ಕಾಲು ಹಿಡ್ಕೊಂಡು ಅವಾಗ ಆಕಿಗೆ ಏನ್ ಮಾಡ್ಯಾಳ, ನನ್ನ ಸೊಸಿ ಹಡ್ದಾಳ, ನನ್ನ ಸೊಸಿಗೆ ಆಯ್ತಾ ಏಸಿ ಮಾಡ್ಲಾ ಬರ್ರಿ ಅಂತ ಊರಾಗ ಹೋಗಿ ಇಲ್ಲಿ ಮನ್ಸಿಗೆ ಖುಷಿ ಆತಂದಳು. ನಮ್ಮ ಮನೆ ದೀಪ ಹತ್ತಿತ್ತು, ನಮ್ಮ ಮನೆ ದೀಪ ಮುಣಗ್ಲಾಗ ಬಂದಿತ್ತು, ಹಚ್ಚಾನ ಮೌನ.
ಹೌದು.
ಅದಕ್ಕಂತ ಹೇಳಿ ಐದೇಸಿ ಮಾಡಿ ತೊಟ್ಲಾಗ ಹಾಕೋರು. ಆದಿ ಲಿಂಗ ಇದ್ದು ನೀವು ಪುರಾಂತರ ಕಾಲಿ, ಆದಿ ಅಂದ್ರೆ ಆದಿ ಅನಾದಿ ಹಿಂದ ಕ್ರತಾಯುಗದಾಗ ದ್ವಾಪರ ಯುಗದಾಗ ಅದಕ್ಕ ಇಲ್ಲಿ ಆದಿಲಿಂಗ ಬಂದಾನ, ಇವನಿಗೆ ಮೌನಲಿಂಗ ಅಂತ ಹೆಸರು.
ಹೌದು. ಓ ಹೋ ಹೋ ಹೋ.
ಎಲ್ಲರೂ
ಇದು ಮೌನದಿಂದ ವ್ರತ ಮಾಡಿದಕ್ಕೋಸ್ಕರ ಮೌನಲಿಂಗ ಅಂತೇಳಿ ಹೆಸರು ಬಂತು.
ಮೌನಲಿಂಗ. ಮೌನ ಅಂದ್ರೆ ಯಾರು? ಆಕಿ ಗಪ್ಪಾಗಿ ಅವರು ವ್ರತ ಮಾಡ್ತಾಳ ಹನ್ನೆರಡು ವರ್ಷ, ಮಾತಾಡೋದಿಲ್ಲ, ಗಂಡಗ್ ಮಾತಾಡ್ಸೋದಿಲ್ಲ, ಹಾದ್ಯಾಗ ಯಾರಿಗೂ ಸಿಗ್ಲಾಕಿಲ್ಲ.
ಹ್ಮ್.
ಐದ್ರ ಸುಮಾರು ಯಾರು ಸಿಗ್ತಾರ?
ಹೌದು.
ಮೌನಲಿಂಗ ಅಂತೇಳಿ ಅವಾಗ ಹೆಸರಿಟ್ರು.
ಹಾ, ಹಾ.
ನಾನ್ ಭಕ್ತಿಗಾಗಿ ಬಂದಾನ ಅಂತೇಳಿ ಅವಾಗ ಐದೇಸಿ ಮಾಡಿದ್ರು, ತೋಟ್ಲಾಗಿಟ್ರು, ಮೌನಲಿಂಗ ಅಂತ ಹೆಸರಾಯ್ತು. ಅವಾಗ ಐದು ಐದು ವರ್ಷಿಗೆ ಸಾಲಿಗೆ ಹಾಕಿದ್ರು.
ಹ್ಮ್.
ಸಾಲಿಗೆ ಹಾಕಿದ್ರೆ ಅನ್ಗಡ್ ಕೊಂಕ ಕೊಂಕ ಮಾಡ್ಬೇಕು, ಆ ಪರ್ಗಳಿಗೆ ಹೊಡಿಬೇಕು, ಈ ಪರ್ಗಳಿಗೆ ಹೊಡಿಬೇಕು, ಹಿಂಗ ಮಾಡ್ತಿದ್ದ.
ಹ್ಮ್. ಹ್ಮ್.
ಮಾಡಿದಾಗ ಅವ ಮಾಸ್ತರ್ ಅಂತ, ಏನಪ್ಪ ಮೌನ ಇಟ್ಕೊಂಗ ಮಾಡ್ತೀನಿ ನೀನು? ಅವನಿಗೇನಂತಾನ, ಏನೋ ಮಾಸ್ತರ, ನೀ ಎಲ್ಲಿ ತನಕ ಕಲ್ತಿ ಸಾಲಿ?
ಹ್ಮ್.
ಓಂ ನಮ ಶಿವಾಯ ಎಂಬ ಮಂತ್ರದ ಅರ್ಥ ಹೇಳ್ತೆ.
ಹ್ಮ್.
ಏ ಮೌನ, ಅದು ನನಗೆ ಸುಧಾರಸಲ್ಲ.
ಹ್ಮ್.
ಏ ಹೇಳು, ಓಂ ನಮ ಶಿವಾಯ ಅಂತ ಏನದ ಇದ್ರಾಗ, ಏನ್ ಅಡಿಗೆ ಅದ, ಇದ್ರಲಿಂದ ಏನ್ ಫಾಯ್ದೆ ಅದ ಹೇಳಂದ್ಗಳಿಗೆ ಅವಾಗಂತಾನ, ಅಪ್ಪ ನೀನು ದೊಡ್ಡವ, ನಾನಿಲ್ಲ ಮೌನ, ನಾ ತಪ್ಪ.
ಹ್ಮ್. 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 ಹ್ಮ್.
ಇವ ಅವ ಏನ್ ಬರ್ಕೊಟ್ಟ, ನಾ ಖರೆ ಆ ಹಿಡ್ಕೊಂಡು ನನ್ಗೆ ಏಸ್ ಬರ್ತಾವ, ಹತ್ತನೇ ತನ ಕಲ್ತಿದ್ ಮೊದಲನೇ ಕಾಲದಾಗ ಹತ್ತನೇ ಸಾಲಿ, ಹತ್ತನೇ ಕಲ್ತಿದ್ರೆ ಮಾಸ್ತರ್ ಅದ.
ಹೌದು. ಹ್ಮ್ ಹ್ಮ್.
ಅವಾಗ ಅವ ಬರ್ದೊಟ್ಟು ಬರ್ಕೊಟ್ಟ, ಅವನ ಕೈ ಹೆಚ್ಚಿಗೆ ಬರ್ಯಾವ.
ಹ್ಮ್ ಹ್ಮ್ ಹ್ಮ್.
ಅವ ಹಿಂದಿ ಬರ್ದ್ರೆ ಇವ ಉರ್ದು ಬರ್ಯಾವ.
ಹಾ, ಮೌನ.
ಯಾರು? ಮೌನ. ಅವಾಗಂತ ನಾ ಯಪ್ಪ ನೀ ದೇವತಾ ದೇವತಾ ಮನುಷ್ಯ ಇದ್ದಿ, ನಾ ಮತ್ತೆ ನಿನಗೆ ಕಲ್ಸ ತಪ್ಪದ, ನಾ ನಿನಗ್ ನೋಡಿದೆ ಒಳ್ಳೇದು, ನೀ ನನಗ್ ಕಂಡಿದ್ದೆ ನಾನು ಮೌನ, ಆದ್ರೆ ನಡಿ ಅಂತೇಳಿ ಒಂದ್ ಬಿಸ್ಕೊಟ್ ಪುಡಿ, ಅವಾಗ ಐವತ್ ಪೈಸೆ ಕೊಟ್ರೆ ಒಂದ್ ಬಿಸ್ಕೊಟ್ ಪುಡಿ ಕೊಡ್ತಿದ್ರು.
ಹ್ಮ್. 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 ಹಾ, ಹಾ.
ಅವಾಗ ಬಿಸ್ಕೊಟ್ ಪುಡಿ ತಗೊಂಡು ಅವನಿಗೆ ಕರ್ಕೊಂಡು, ಮೌನು ಕರ್ಕೊಂಡು ಯಾರ ಮನೆಗೆ, ಬಡಿಗರ್ ಶೇಷಪ್ಪನ ಮನೆಗೆ ಬಂದ.
ಹಾ. ಹಾ ಹಾ.
ಬಂದ ಅವಾಗ ಏನಂತಾನ, ಶೇಷಪ್ಪ ಬಾ ಹರ್ಯಾಕ. ಏನಮ್ಮ ಶೇಷಮ್ಮ, ನಿನ್ ಮಗ ನಿನ್ ಹಣೆ ಬರ ದೇವ್ರು ಹುಟ್ಟ್ಯಾನ, ಇವನಿಂದ ನನಗ್ ಜ್ಞಾನ ಉತ್ಪನ್ನ ಆಯ್ತು, ನನಗ ಜ್ಞಾನ ಉತ್ಪನ್ನ ಆಯ್ತು, ಅವನಿಗೆ ನೋಡಿ ನನ್ಗೆ ಹೆಚ್ಚಿಗೆ ಜ್ಞಾನ ಬಂತು ಅಂತ ಹೇಳಿ ನಮಸ್ಕಾರ ಮಾಡಿ ಇವನಿಗೆ ಮಾತ್ರ ದೇವರನ್ನ ನಿಮ್ಗೆ ಒಪ್ಪ್ಯಾನ ಮಗ ಅಂತೇಳಿ ಭಕ್ತಿಯಿಂದ ಅವನಿಗೆ ಬಿಟ್ಟು ಹೋಗ್ತಾರ.
ಹ್ಮ್. ಹ್ಮ್. ಹ್ಮ್.
ಅವಾಗ ಏನಂತಾನ ಯಾರು?
ಹ್ಮ್.
ಮೌನ, ಏನಪ್ಪ ನೀ ಸಾಲಿಗೆ ಹೋಗಂದಿ, ಸಾಲಿಗೂ ಹೋದ, ಅವ ಸಾಲಿ ಕಲ್ಸಲ್ನು, ನಾ ಏನ್ ಮಾಡಿ ನೋಡಪ್ಪ, ನೀ ಏನಾರ ಮಾಡು, ಇದ್ದಿದ್ದೊಂದ್ ಮಗ ನನ್ನ ಮನೆ ನನಗ ದೀಪ ಹಚ್ಲಾಕ ಒಬ್ಬನೇ ಹುಟ್ಟಿದ್ದಿ, ಏನಾರ ಮಾಡು ಮಗ ಅಂದ್ರೆ ಬಾಜು ಇವ್ರ ಸೈದ ಅವ ಪರ್ವತಪ್ಪ ಅಂತಿರ್ತಾನೆ.
ಹ್ಮ್. ಹ್ಮ್. ಹ್ಮ್.
ಪರ್ವತಪ್ಪ ಪರ್ವತಪ್ಪ ಅಂತೇಳಿ ಒಬ್ಬ ಇವ್ರ ಸೈ ಮುದುಕ, ಅವು ಒಂದೇ ಎತ್ತು ಹಳಿ ಎತ್ತು ಬಡತನ ಜಿಂದ್ಗನಿ.
ಹ್ಮ್. ಹ್ಮ್. ಹ್ಮ್.
ಅವನ ಮಗ ಏನ್ ಬೇಡ್ಕೊಂಡು ರಾಜಟ್ಟಿ ವೀರಭದ್ರವ್ರಿಗೆ, ನಾವು ಸಾವಿರ ಮಂದಿ ಐಗಳು ಕರಿತೀನಿ, ನನಗೆ ಗಣಸು ಹುಟ್ಲಿ ಎತ್ ಬೇಡ್ಕೊಂಡು ಸಾವಿರ ಮಂದಿ ಐಗಳಿಗೆ ಊಟ ಮಾಡಿಸ್ತೀನಿ ಹೋಳಿಗೆ ತುಪ್ಪ ಅಂತ ಬೇಡ್ಕೊಂಡಿದ್ದ.
ಹ್ಮ್ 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 ಹ್ಮ್.
ಅವ ಸುಟ್ಟಾಗಿ ಬೇಡನ, ಇವನಿಗೆ ಹದಿನೆಂಟು ವರ್ಷ ಆಗ್ಯದ, ಅವನಿಗೆ ಮಾಡ್ಲಿಕ್ಕೆ ಆಗಿಲ್ಲ. ಬಡತನ ಜಿಂದ್ಗನಿ, ಅನ್ನ ಸಿಗ್ತಿದ್ದಿಲ್ಲ, ಕಳವಿ ಅನ್ನ, ಜೋಳದ ಅನ್ನ ಉಣ್ತಿದ್ರು.
ಹೌದು. ಹ್ಮ್, ಹ್ಮ್. ಹ್ಮ್.
ಅಂತ ಟೈಮಿಗೆ ಈ ಮೌನ ಏನ್ ಮಾಡ್ದ, ಅವನು ಶರಣ ಅವನ ಹೆಸರು ಶಾಣಪ್ಪ.
ಹ್ಮ್.
ಈರ್ ಸೈದವನು, ಅವನ ಹೆಸರು ಶಾಣಪ್ಪ.
ಹ್ಮ್.
ಇವ ಅಂದ್ರೆ ಮೌನ.
ಹ್ಮ್.
ಇಬ್ಬರು ದೋಸ್ತರಪ್ಪಲೆ, ಏ ಶಾಣ ನಿಮ್ಮ ಮನೆಗೆ ಬರ್ತೀನ ಹಂಗ ಹೋಗಿ ಗಾಣದ ಮೇಲೆ ಕುಂತು ಎತ್ತಿ ಬಾರ್ಕೊಳ್ಕೊಂಡು ಹೊಡಿಬೇಕು.
ಹ್ಮ್. ಹ್ಮ್.
ಅವ ಯಾರಂತ ಪರ್ವತಪ್ಪ, ಅಪ್ಪ ಹೊಡಿಬೇಡಪ್ಪ, ಇದ್ದಿದ್ದು ನನ್ನ ಜಿಂದಗನಿಗೆ ಅದೊಂದೇ ಎತ್ತದ, ಹಳಿದಾಗ್ಯದ, ಮೌನ ಹೊಡೆದ್ರೆ ಸೈತದ, ಹೊಡಿಬೇಡ.
ಹ್ಮ್. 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 ಹ್ಮ್.
ಏ ಮುತ್ತೆ ಹೊಡೆದ್ರೆ ಚೆಂದ ನಡೀತದ, ಎಣ್ಣೆ ಬರ್ತದ, ಇಲ್ದ್ರ ಬರಲ್ಲ. ಅವ್ನ ಬರೀ ದಿನ ಎರಡು ಕಿಲೋ ಎಣ್ಣೆ ಬರ್ತಿತ್ತ, ಅವ್ನು ಹೋಗತ್ತಾನ ಹೊಡೆದ್ರು.
ಹಾ ಹಾ ಹಾ.
ಇವ ಮ್ಯಾಲ ಕುಂತು ಬಾರ್ಕೊಂಡು ಹೊಯ್ಕೊಂಡು ಕಾಲು ಇಳಿಬಿಟ್ಟು ಆ ಎತ್ತಿ ಹೊಡೆ ಅವ್ನ ಗಾಣದ ಮ್ಯಾಲ ಕುಂತು.
ಹ್ಮ್ ಹ್ಮ್. ಪರ್ವತಪ್ಪ.
ಹ್ಞೂ, ಯಾರು ಇವ ಮೌನ, ಆ ದೋಸ್ತನ ಮನೆಗೆ ಹೋಗಿ, ಏಯ್ ನಿಮ್ಮ ಮನ್ಯಾಗ ನಾನೇ ಗಾಣ ಹೊಡಿತೀನಿ ಅಲ್ಲಿ ಮಾ ಬಾಜುನೇ ಮನಿ, ಹಿಂಗ ಮೌನನ್ ಮನಿ, ಹಿಂಗಂದ್ರೆ ಅವ ಪರ್ವತಪ್ಪನ ಮನಿ ಈರ್ ಸೈದವ.
ಹಾ. ಮೌನರು. ಹಾ ಹಾ. ಹಾ ಹಾ ಹಾ. ಹೌದು. ಹಾ. ಹಾ ಹಾ ಹಾ. ಹ್ಮ್.
ಅವ ಹೊಡಿಯತ್ತಾಗ ಇವ ಹೊಡ್ಲ್ಯಾತ ಹತ್ತು ಕಿಲೋ ಎಣ್ಣೆ ಬಂತ.
ಒಬ್ಬ.
ಇವ ಗಾಣದ ಮೇಲೆ ಕುಂತು ಹೊಡ್ಲ್ಯಾತ್ರ ಹತ್ತು ಕಿಲೋ ಎಣ್ಣೆ ಬಂತು.
ಹಾ ಹಾ. ಹ್ಮ್. ಹ್ಮ್.
ಅವಾಗ ಏನಂದ ಪರ್ವತಪ್ಪ, ಅಪ್ಪ ನೀ ದೇವತಾ ಮನುಷ್ಯಪ್ಪ, ನಮಗ್ ಮಾನ್ರಿಗೆ ಏನ್ ತಿಳಿಯವ, ನೀ ಬಾ ಮೌನ, ನಿನ್ ಕಾಲ್ ಬೀಳ್ತೀನಿ, ನಿಮ್ಮ ಮನ್ಯಾಗ ಮೈ ತೊಳ್ಕೊಂಡು ನಿಮ್ಮವ್ವ ನಿಮ್ಮವ್ವ ಊಟ ಹಾಕಿದ್ರು ಅಂದ್ರೆ ಪ್ರಸಾದ ಮಾಡಿ ನಮ್ಮ ಮನೆಗೆ ಇರು ಮಗ, ಅವನ ಮಗನ ಸರಿನೇ ಜೊತಿ, ಅವನ ಮಗ ಇವನ್ ಇವರು ಜೋಡಿನೇ ಎಲ್ಲ.
ಹ್ಮ್. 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 ಹೌದು.
ಹದಿನಾರು ವರ್ಷನವರು, ಹದಿನಾರು ವರ್ಷ ಅಲ್ಲಿ ಗಾಣ ಹೊಡ್ಕೊತ ಹೋದ.
ಹ್ಮ್. ಹ್ಮ್.
ಆ ಎತ್ತಿಗ್ನು ಯಾಕಡೆ ಬಂತು, ಅದಕ್ಕೂ ತಾಕತ್ ಬಂತು.
ಹಾ ಹಾ ಹಾ.
ಇವ ಬ್ಯಾಲರ್ ಮೇಲೆ ಬ್ಯಾಲರ್ ಎಣ್ಣೆ ಇಟ್ಟಿಟ್ಟು ತುಂಬಲಕತ್ತ ಪರ್ವತಪ್ಪ.
ಹಾ, ಪರ್ವತಪ್ಪ. ಹ್ಮ್.
ಹತ್ತತ್ತು ಬ್ಯಾಲರ ಗಡ್ತಿಗಳಿಗೆ ದೊಡ್ಡ ದೊಡ್ಡ ದುಕಾನ್ಗೆ ಹಾಕ್ಲಕತ್ತ.
ಹ್ಮ್. ಹ್ಮ್.
ಇವ ಮೌನು ನಾಟ ನೋಡಿ ಹೆಂಗ್ ತಿಳಿ, ಇವತ್ತು ಹತ್ತು ಕಿಲೋ ಬಂತ, ಮರುದಿನ ಇಪ್ಪತ್ತು ಕಿಲೋ ತೆಗಿದವು.
ಹಾ ಹಾ. ಹಾ.
ಹಿಂಗೆ ಮಾಡಿ ಸೌಕಾರ ಆದನು.
ಪರ್ವತಪ್ಪ ಸೌಕಾರ ಆದ.
ಸಾವ್ಕಾರ ಒಂದೇ ವರ್ಷಿಗೆ ಸೌಕಾರ ಮಾಡ್ದ.
ಹಾ.
ಸಾವ್ಕಾರ ಮಾಡಿ ಅವಾಗ ಏನಂತಾನ ಹೆಂಡತಿಗೆ, ಏ ಮೌನ ನಮ್ಗೆ ಸಾವ್ಕಾರ ಮಾಡ್ದೆಪ್ಪ, ನಾ ರಾಚೋಟಿ ಇರುವ ದೇವ್ರಿಗೆ ಹರಕೆ ಮಾಡಿದ್ದೇವಿ, ನಮ್ಗೆ ಮುಟ್ಸೋದಾಗಿಲ್ಲ ಮಗ, ಬಡತನ ಜಿಂದಗಾನಿದಾಗ ಮೈಯಾಗ ಅಂಗಿ ಸಿಕ್ಕಿಲ್ಲ, ಈಗೆಲ್ಲ ಕರೋಡಪತಿ ಆದ.
ಹ್ಮ್. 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 ಹ್ಮ್.
ಆದ್ಮೇಲೆ ಏನಂತಾನ, ಆ ಸಾವಿರ ಮಂದಿಗಳು ಕರೆದದ ಅಂತೇಳಿ ನಾಲ್ಕು ಗಾಡಿ, ಅವಾಗ ಗಾಡಿಗಳಿದ್ದು, ಗಾಡಿ ಸೈಕಲ್ ಇದ್ದಿಲ್ಲ, ಮೋಟಾರ್ ಇದ್ದಿಲ್ಲ, ಏನು ಇದ್ದಿಲ್ಲ.
ಹ್ಮ್. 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 ಹ್ಮ್.
ನಾಲ್ಕು ಗಾಡಿ, ಎರಡು ಗಾಡಿ ಮಾಲ್ಗಳು, ಯಾವುದು ಕರಿಗಡಬ ಹೋಳಿಗೆ ಮಾಡ್ಲಾಕ ಗಾಡಿ ಕೊಟ್ಟು ಕಳ್ಸುನು.
ಹ್ಮ್. ಹ್ಮ್. ಹಾ ಹಾ.
ಎಲ್ಲಿ ರಾಚೋಟಿ ಇರ್ಬೋದು ದೇವ್ರಿಗೆ ಗಾಡಿ ತೊಗೊಂಡು ಹೋದ್ರು.
ಹಾ ಹಾ ಹಾ. ಹ್ಮ್.
ನಾಲ್ಕೈದು ದಿನ ಹೋದ ಮ್ಯಾಲ ಅವಾಗ ಮೌನಗಂತಾನ, ಮೌನ ನನಗಾಗಿಲ್ಲಪ್ಪ, ನಿನ್ನಿಂದ ನನಗೆ ಕೂಡಿ ಬಂದದ, ಸಾವಿರ ಮಂದಿ ಐಗಳು ಅದ ಇರ್ತದ, ಅವ್ರಿಗೆ ಉಂಬಟ್ಟೆಲಿಗೆ ನೀ ಬಾ ನೋಡ.
ಹ್ಮ್. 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 ಹ್ಮ್.
ಅಯ್ಯ ಬರ್ತೀನಿ ಮುತ್ಯ. ಏ ಬರಲ್ಲಪ್ಪ, ನೀ ಮಾಯಾಕಾರ, ನೀ ಮಾಯ ಆಗ್ತಿ, ಬ್ಯಾಡ.
ಹ್ಮ್. ಹ್ಮ್. ಹ್ಮ್.
ಇಲ್ಲ ಇಲ್ಲ ಬರ್ತೀನಿ ಹೋಗೋ ಅಂದ್ರೆ ನೀ ಬರ್ಬೇಕಾದ್ರೆ ಸಾವಿರ ಮಂದಿ ಐಗಳಿಗೆ ಒಂದು ಕೊಡ ತುಪ್ಪ ಇದು ಹಿಡಿತೈತ, ಒಂದು ಕೊಡ ದೊಡ್ಡದು ಮಣ್ಣಿನ ಕೊಡಗಳು, ಆ ಒಂದು ಕೊಡ ತುಪ್ಪ ಅದು ಐಗಳು ಪಂತಿಗೆ ಹಾಕ್ಲಾಕ ಇಲ್ಲೇ ಇಟ್ಟು ಹೋಗ್ತೀನಿ, ನೀ ತೊಗೊಂಡ್ ಬಾ.
ಹ್ಮ್. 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 ಹಾ ಹಾ. ಹ್ಮ್. ಹಾ, ತೊಗೊಂಡ್ ಬರ್ಬೇಕಾ?
ಅಯ್ಯ ಮತ್ತೆ ಆದ್ರ ಆಯ್ತು ನಡಿ ತರ್ತೀನಿ ಅಂದ್ ಅವ್ರ ಗಾಡಿ ಕಟ್ಕೊಂಡು ಐದು ದಿನ ಹೋಗ್ಬೇಕು ರಾಚೋಟಿಗೆ.
ಹ್ಮ್. ಹೌದು, ಎತ್ತಿನ ಬಂಡಿಯಲ್ಲೇ ಹೋಗೋದು.
ಐದು ದಿನ ಗಾಡಿ ಕೊಂಡು ಎತ್ತಿನ ಬಂಡಿಲೇ ಹೋಗ್ಬೇಕು.
ಹೌದು. ಹ್ಮ್.
ಹೋಗಿ ಅವ್ರು ಅಡಿಗೆ ಅದು ಮಾಡಿ ಐದು ದಿನ ಬಾದ್ ಹೋದ್ರು.
ಹ್ಮ್.
ಅವತ್ತು ಪೂಜಾ ಕುಂದ್ರಲತ್ತರು ಸಾವಿರ ಮಂದಿ ಐಗೋ ಜಮಶಾನ ಪರ್ವತಪ್ಪ.
ಹ್ಮ್. ಹ್ಮ್.
ಎಲ್ಲರೂ ಬಂದ್ರು, ಲೈನ್ ಹಚ್ಚಿ ಕುಂತರು, ಜಳಕ ಮಾಡಿದ್ರು, ಇನ್ನ ಮೌನೇ ಬರ್ಲಿಲ್ಲ.
ಹ್ಮ್. ಹ್ಮ್. ಹಾ, ತುಪ್ಪ ಬೇಕು.
ಹ್ಞೂ ಮೌನ ಯಾಕಪ್ಪ ಮೌನ, ಒಂದು ಇರ್ಬ ದೇವ್ರ ಮುಂದೆ ಒಂದು ಕಟ್ಟಿ ಅದ, ಬೇಲ್ಗಿನ ಆ ಕಟ್ಟಿ ಮ್ಯಾಲ ಕಂಬಳಿ ಹಾಸ್ಕೊಂಡು ಕೂತು ಧ್ಯಾನ ಮಾಡ್ತಾನೆ ಮೌನ, ಬಾರಪ್ಪ ಕೊಡ ತೊಗೊಂಡ್ ಬಾ.
ಹ್ಮ್. ಹ್ಮ್.
ಅವಾಗ ಏನಂತ ತಾಯಿ ತಂದೆಗೆ, ಯಪ್ಪ ನಾ ರಾಚೋಟಿ ಇರ್ಬೋದು ದೇವ್ರಿಗೆ ಅವ ಪರ್ವತಪ್ಪ ಅವ್ರು ಐಗೊಳ್ ಕರ್ಲತ್ತಾರ, ನಾವು ತುಪ್ಪದ ಕೊಡ ಬಿಟ್ಟು ಹೋಗ್ಯಾನ, ನಾ ಒಯ್ತೀನಿ ಅಂತ. ಅವ್ರ ಆಯಿ ಏನಂತಾಳಿ, ಯಪ್ಪ ನಾವು ಯಾವಾಗ ಹಿಡಿದು ನಾವು ತುಪ್ಪದ ಮೀಸಲು ತುಪ್ಪ ತೆಗ್ದಿರ್ತೀನಿ, ಒಂದು ಬಿದಿಗೆ ಅದ ಈಟು, ಅದು ನಮ್ಗೆ ಒಯ್ಯೋದೇ ಆಗಿಲ್ಲ. ಮೌನ ಆ ಇರ್ಬ ದೇವ್ರಿಗೆ ತುಪ್ಪ ಉಣಿಸ್ಬಾ ಅಂತ.
ಹಾ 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 ಹಾ
ಯಾರು ಆಯಿ ಹೇಳ್ತಾ ಅದ್ರಾಗ ಬೇಕಾ ಅಂತ. ಅದೊಂದು ಸಣ್ಣ ಬಿಂದಿಗೆ, ಇದೊಂದು ದೊಡ್ಡ ಕೊಡ, ಅದ್ರ ಮ್ಯಾಲ ತೊಗೊಂಡ, ಅದೊಂದು ಕೈದಾಗ ತೊಗೊಂಡ, ಕಣ್ಣು ಮುಚ್ಕೊಂಡ್ ಎಲ್ಲಿ ಅಲ್ಲೇ ಹೋಗಿದ.
ಹಾ ಎರಡು ಹಾ ರಾಚೋಟಿ ಇರ್ಬೇಕು. ಹಾ
ಆ ಬಿಂದಿಗೆ ತುಪ್ಪ ನಮ್ಮ ಆಯಿ ಆ ದೇವ್ರ ಬಲ್ಲಿ ಇಡು ಅಂತಾಳ. ದೇವ್ರ ಬಲ್ಲಿ ದೇವ್ರ ಮುಂದೆ ಬಿಂದಿಗಿಟ್ಟ ಇದು ಕೊಡ ತಂದು ಐಗಳು ಪತ್ತಿ ನಡ್ಬಾರ್ಕೆ.
ಹ್ಮ್
ಐಗಳು ಏನಂದ್ರು, ಅರೇ ಲಿಂಗಿಂದ ಭೂಮಿ ಬಂತಿದು, ಇವ ಬಡಿಗೆ ಇವ ಜನಿವಾರದವ, ನಾವು ಲಿಂಗದವ್ರು, ನಾವು ಲಿಂಗ ಪೂಜೆ ಮಾಡ್ಕೊಳತ್ತಿದ್ವಿ, ಅದೇ ಅದೇ ಮೈಲಿಗೆ ಬಂತು, ಏನು ಬರ್ವತ್ತಪ್ಪ ನೀನು ಇಂಥ ಮನುಷ್ಯ ಕಳ್ಸಿದಿ ಅಂತ ಅವ್ರು ತುಚ್ಛ ಮಾತಾಡ್ತೀವಿ ಯಾರಿಗೆ ಮೌನಗ.
ಹಾ
ಅವಾಗ ಏನಂತಾನ, ಆಯ್ತಪ್ಪ ನಾ ಲಿಂಗಿಲ್ದ ಭವಿ ಇದ್ದೀನಲ್ಲ, ನಾ ಹೋಗ್ತೀನಿ, ನೀವೇ ತಗೋರಿ ಕಪಾಡ ನಾ ಮುಡ್ಸ್ಕೊಂಡಿಲ್ಲ, ನಾನು ಮತ್ತೆ ತಂದೀನಿ, ಊಟ ಮಾಡ್ರಿ, ನಾ ಹೋಗ್ತೀನಂತೆ.
ಹ್ಮ್
ಆ ಪರ್ವತಪ್ಪ ಅಂತಾನೆಪ್ಪ, ಬಾರು ನನ್ನ ಮಗನೇ, ನೀ ದೇವ್ರ ಆ ಬಲಿ ಹೋಗ್ಬಾರ್ದು ಮಗ.
ಹ್ಮ್.
ಇಲ್ಲಪ್ಪ ನಾವು ಜನವರದವ್ರು ಇದ್ದೇವಿ, ನಾವು ಬಡಿಗೆರು, ಅವ್ರು ಐಗೋಳು, ಹ್ಯಾಂಗ ಮತ್ತೆ ನಾ ದೂರ ಕುಂದಿರ್ತೀನಪ್ಪ. ಅವ ಪರ್ವತಪ್ಪ ಕಂಬಳಿ ಹಾಸ್ಕೊಂಡು ಅವನಿಗೆ ಇಟ್ಕೊಂಡು ಕುಂತ.
ಹ್ಮ್
ಅವ್ರು ಏನ್ ಮಾಡಿದ್ರು, ಲಿಂಗ ಪೂಜೆ ಮಾಡ್ಕೊಳತ್ತು, ಹೊಸ್ತು ಲಿಂಗ ಮಾಯ ಆಗೋದು ಕೈದಾಗ ಲಿಂಗ ಮಾಯ ಆಗೋದು.
ಹ್ಮ್ ಹ್ಮ್ ಹ್ಮ್
ಅವಾಗಂತಾರ ನಾನ್ ಲಿಂಗ ಇಲ್ಲ, ನಿನ್ ಲಿಂಗ ಇಲ್ಲ, ನಾನ್ ಲಿಂಗ ಇಲ್ಲ, ನಿನ್ ಲಿಂಗ ಇಲ್ಲ.
ಹಾ ಎಲ್ಲ ಐಗಳು.
ಬಡ್ದಾಡತ್ತರು. ಒಂದ್ ಗಂಟೆ ಆಗತ್ತು, ಲಿಂಗಕ್ಕೆ ನೀರ್ ಹಾಕಲ್ದೆ ಊಟ ಮಾಡಲ್ಲ ಅವರು.
ಹ್ಮ್
ನೌದ್ಯಾ ಕುಂತಿತ್ತು, ಒಣಗಲ್ಕತ್ತು, ಪತ್ರೋಳಿಗೆ ಹಚ್ಚಾರ.
ಹೌದು.
ಏನ್ ಮಾಡ್ಲಿ ಅಂತೇಳಿ ಅವಾಗ ಪರ್ವತಪ್ಪ ಅಂತಾರೆ, ಏನ್ ಏನ್ ಬೇಡ್ಕೊಂಡಿದ್ದಿ ನೀನ್ ಹರಕಿಲಿಂದ ನಮ್ ಲಿಂಗ ಎಲ್ಲ ಮಾಯಾಗ ಹೋಗ್ಯಾವ. ಪರ್ವತಪ್ಪ ನೀ ಏನ್ ಬೇಡ್ಕೊಂಡಿದ್ ನೋಡು, ಕಾಟ್ಲೆ ಬೇಡ್ಕೊಂಡಿದ್ದೆ, ಮತ್ ಮತ್ ಏನಾರ ಬೇಡ್ಕೊಂಡಿದ್ದೆ, ಈ ತಪ್ಪು ಕೆಲಸ ಇರ್ಬೋದವ್ರು ಮಾಡಲ್ಲ, ನೀ ಮಾಡಿದಿದು ಏನ್ ಮಾಡಿದ್ ನೋಡ್ ಅಂದ್ಗಳಿಗೆ ಇವ ಅಂತಾನ, ನೀವೇ ಮಾಡಿರ್ ತಪ್ಪು, ಇಲ್ಲಿ ನಾನ್ ಬಂದ್ ಮೌನ್ ಕುಂತಾನ, ಇವನ್ ಬಲ್ಲಿ ಅವ ಲಿಂಗ ಹೊಸು ಅಂತ.
ಹ್ಮ್ ಹ್ಮ್
ಅಂದ್ಗಳಿಗೆ ಅವಾಗ ಅಂತಾರವ್ರು, ಅಪ್ಪ ಧನ್ಯನಲ್ಲಿ ಮೌನ ನಮ್ ಲಿಂಗ ಕೊಡು ಅಂತ ಬಂದ್ರಂತ ಹೊಸ್ಸು ಮಂದಿ ಗೊಳೋ ಒಂದ್ ಸಾವಿರ ಮಂದಿ ಐಗೋಳು.
ಹೌದು.
ಒಂದ್ ಕಾಲಿಗೆ ಬೀಳಕತ್ತು. ಅವ ಅಂತಾನೆ, ಏ ನಾನ್ ಲಿಂಗ ಮುಡ್ಸ್ಕೊಂಬಲ್ಲ, ನಾನ್ ಜನಿವಾರದವ, ನನಗೆ ಯಾಕೆ ಮಾಡ್ತೀರಿ, ನಾನ್ ಲಿಂಗ ಮುಡ್ಸ್ಕೋತೀನಿ. ಅಯ್ಯ ಮುಟ್ಯಾಗ ಅಂತಾನೆ, ಮುತ್ತೆ ನಾನ್ ಲಿಂಗ ಮುಡ್ಸ್ಕೋತೀನಿ ನಾನು.
ಹ್ಮ್ ಹ್ಮ್
ಅಯ್ಯ ಇಲ್ಲ ಮಗ, ಮತ್ತಂದ್ರ ಅವ್ರ ಲಿಂಗ ಅಂತ ನಾನ್ ತೋತೀನಿ ಅಂದ್ಗಳಿಗೆ ಹಿಂಗ ಹಂಗ ಮಾಡಿ ಅವ್ನಿಗೆ ಕಾದಾಡ್ತಾನೆ ಐಗೋಳೆಲ್ಲ.
ಹ್ಮ್ ಹ್ಮ್
ಆ ಕಾದಾಡಿ ನೋಡಪ್ಪ ಪರ್ವತಪ್ಪ, ನಾವು ಹೋಗ್ತೀವಿ ನೋಡ್ ಮುತ್ತೆ, ಇವ್ರು ಯಾಕೋ ನನಗೆ ಸಾಥ್ ಮಾಡ್ತರು ಅಂತೇಳಿ ಮತ್ತೆ ಮೈಯಾಗ ಮುಂದಕ್ಕೆ ಹೋಗ್ತಾನೆ.
ಓ
ಹೋದ್ರು. ಹೋದ್ಮ್ಯಾಲ ಹೇಳ್ತೀನಿ ಕುಡು ಅವ ಪರ್ವತಪ್ಪ ಅಂತಾನ, ಅವನ ಬಲ್ಲಿ ಲಿಂಗ ಅವ ಹುಚ್ಚುಗಳೇ, ಅವ ದೇವ್ರನ ಆದಿಲಿಂಗಾನ.
ಹ್ಮ್ ಹ್ಮ್
ಅವಾಗ ಅವನಿಗೆ ಯಾಕೆ ಬಿಟ್ರಿ?
ಹ್ಮ್.
ಅವಾಗಂತಾರ ಮೌನ ತಪ್ಪಾಗ್ಯದ. ಮೌನ ಸಾಲ್ ಹತ್ತಿ ಗುಡಿ ಬಿಟ್ರು, ಬೆನ್ ಹತ್ತು ಬೆನ್ ಹತ್ತಿ ಮುಂದೆ ಇವ್ರು ಆ ಕಡೆ ಈ ಕಡೆ ನೋಡಿ ಯಾವ ನಡೆಯವ್ ನೋಡಿದ್ರು, ನಿನ್ನಪ್ಪಲೆ ಇದ್ದವ್ರು ಮುಂದ್ ಮುಂದೆ ಹೋದ್ರು.
ಹಾ
ಇವ್ರು ಬೆನ್ ಹತ್ತದ್ಗಳಿಗೆ ನಾವೇನ್ ಮಾಡ್ತಾನ, ಮುಂದೆ ಹೋಗಿ ಒಂದ್ ಹಾವ್ಗಾರ ಎಸಿ ಹಾಕ್ತಾನ.
ಹ್ಮ್ ಹ್ಮ್
ನಿನ್ನಪ್ಪಲೆ ದೊಡ್ಡ ಹುಡುಗಾಗಿ ಬಾರ್ ಮೀಸಿ ಕೊಳ್ಳಾಗ ಒಂದ್ ಅವಡ ಅವಡ ಸೋಡ ಸೀರಿ ಅದು ಹಾಕೊಂಡು ಒಂದ್ ಹಾವು ತೆಳಗ್ ಬಿಡ್ತಾನ, ಒಂದ್ ಹಾವು ಕೊಳ್ಳಾಗ ಹಾಕೋತಾನ, ಒಂದ್ ಹಾವು ಕೈದಾಗ ಹಿಡ್ಕೋತಾನ.
ಹ್ಮ್ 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 ಹಾ ಹಾ ಹಾ
ನೋಡ್ರಪ್ಪ ಎಲ್ಲಿಗೆ ಹೊಲತ್ತೀರಿ, ನಮ್ಗೆ ಹಾವಿಗೆ ಜರ ಒಂದ್ ಏನಾರು ದುಡ್ಡು ಹಾಕ್ರಿ, ಹಾಲಿಗೆ ದುಡ್ಡು ಹಾಕ್ರಿ, ನಾಗಪ್ಪಗೆ ದುಡ್ಡು ಹಾಕ್ರಿ ಅಂತ.
ಹಾ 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 ಹಾ
ಅವನು ಏ ಇಲ್ಲ ನಾವು ಪಾರು ಹುಡುಕ್ಲತ್ತಿದ್ದೇವೆ ಸಿಗಲಾಗ್ಯದ, ನೀ ಏನು ಹಾವುಗಾರ ನಾವು ನಡ್ಬರ್ಕೆ ಬಂದ್ವಿ, ನಾವು ಅಲ್ಲಿ ಮುಂದೆ ಹೋಗ್ಯಾನ, ಅಗೋ ಅಲ್ಲಿ ಹೋಗ್ತಾನ ನೋಡ್ರಿ ಅಂತಾನ.
ಹ್ಮ್
ಹೊಸ ಮಂದಿ ಆ ಕಡೆ ನೋಡ್ತಾನ, ಕಾಣತಾನ, ಹ್ಞೂ ಅಲ್ಲೇ ಕಾಣ, ಹ್ಞೂ ಹೋಗ್ರಿ.
ಹ್ಮ್ ಹೌದು ಹ್ಮ್
ಅಲ್ಲಿ ಹೋಗತಾನ ಅವ ಮಟ್ಟ ಮೈಯಾಗ, ಇವ ಹಾವುಗಾರ ತೊಗೊಂಡು ಇವನು ಮಟ್ಟ ಮೈಯಾಗಿ ಹೋದ.
ಹಾ
ಹೋದ್ಯಲ್ಲ ಏನಂತಾರ ಸಿಗ್ತಾನವ ಹಾವುಗಾರ ಹಾದೇ ಕಂಡ ಸಿಗ್ಲಿಲ್ಲ.
ಹಾ ಹಾ ಹ್ಮ್
ಇವ್ರು ಯಾರು ಏನು ತಿಳ್ಕೊಲಿಲ್ಲ. ಭಕ್ತಿ ಇದ್ದವರಿಗೆ ದೇವ್ರು ಕಾಣ್ತಾನ, ಅಲ್ಲಿಲ್ಲ ಇಲ್ಲಿಲ್ಲ, ದೇವರ ಮನೆ ಇದು ಈ ಜಗವೆಲ್ಲ, ನಾ ಇಲ್ದೇನೆ ನೀ ಇಲ್ಲ, ನೀ ಇಲ್ದೆ ನಾ ಇಲ್ಲ.
ಹ್ಮ್ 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 ಹ್ಮ್
ಪರಮಾತ್ಮ ಎಲ್ಲಿರ್ತಾನ? ನಮಗ್ ಕಾಣ್ಲಾರ ಜಾಗಕ್ಕಿರ್ತಾನ.
ಹೌದು.
ನಾ ಕಳ್ತನ ಮಾಡಿದ್ರು, ಇದೊಂದು ಅಡ್ಕತ್ತಿ ಹೇಳ್ಬೇಕತ್ತೀವಿ, ನಾ ಪರಂ ನಾ ಕಳ್ತನ ಮಾಡಿದ್ರು ಅವ ನಮ್ಮದ್ ನೋಡ್ತಾನ.
ಹ್ಮ್ ಹ್ಮ್
ಹೆಂಗಿರ್ತಾನ ಪರಮಾತ್ಮ?
ಹ್ಮ್ ಹಾಂ ಹಾಂ ಹೌದು.
ನೀ ಸಾಲಿ ಕತ್ತಿದ್ದಲ್ಲ ಹೆಂಗಿರ್ತಾನಂದ್ರ ನಮಗ್ ನೆಳ್ಳಾಗಿರ್ತಾನ.
ಹ್ಮ್
ತಟ್ಟಿ ಮುಚ್ಕೊಂಡು ಕಳ್ತನ ಮಾಡೋದು ನೆಳ್ಳು ನಿಲ್ಲಿಸಿ ಹಿಂದೆ ಬರ್ತದ, ಆ ನೆಳ್ಳು ನೋಡಲ್ಲ.
ಹ್ಮ್ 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 ಹೌದು.
ಇವ ಮ್ಯಾಲೆ ಏನ ಕಡೆ ಕಡೆ ನೋಡ್ತಾನ, ನನ್ಗೆ ಯಾರು ಇಲ್ಲಪ್ಪ ಕಳ್ತನ ಮಾಡ್ಲಕ್ಕ.
ಹ್ಮ್ ಹ್ಮ್ ಹ್ಮ್
ಏನ್ ಕೆಲಸ ಮಾಡಿದ್ರು ನಿನ್ ಪಾಪ ನಿನ್ ಪರಮಾತ್ಮ ನಿನ್ ಬಲ್ಯ ಹಣ.
ಹ್ಮ್
ಎಲ್ಲಿರ್ತಾನ? ಇಲ್ಲೊಂದ್ ಜಾಗ ಕಿರ್ಮಾನಿ ಪಡಸಾಲಿ ಹೊಲಗೇರಿ.
ಹ್ಮ್
ಇದು ಶರೀರ ಏಟದ ಅಂದ್ರ ಮೂರ್ನೂರ ಅರವತ್ತು ಖಾನಿದ ಅಲ್ಮರಿ ಇದು ಬ್ರಹ್ಮ ಮಾಡ್ಯಾನ.
ಹ್ಮ್ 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 ಮೂರ್ನೂರ ಅರವತ್ತು ಅರವತ್ತು ಹನಿ.
ಎಷ್ಟು? ಅರವತ್ತು ಖಾನಿ. ಒಂದೊಂದ್ ಖಾನ್ಯಾಗ ಒಂದೊಂದ್ ಗುಣ ಇರ್ತಾನ.
ಹಾಂ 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 ಓಹೋ.
ಇದ್ರಾಗ ದೇವ್ರ ಕೊಲ್ಲಿ ಅವ, ಹೊಲಿಗೇರಿ ಅದ, ಮಾದರಿಗೇರಿ ಅದ, ಏನು ಲಿಂಗೈತರ ಕೇರಿ ಅದ, ದೇವ್ರ ಗದ್ಗಿ ಅದ, ಎಲ್ಲ ಅದ.
ಹ್ಮ್ ಹ್ಮ್ ಎಲ್ಲನೂ ಇದೆ.
ಒಸುಕ ಲೈಟ್ ಕೊಟ್ಟ ಮತ್ತ ಹಂಗೆ ಒಸು ಮನಿಗೆ ಮೂರ್ನೂರ ಅರವತ್ತು ಖಾನಿ ಮನಿಗೆ ಲೈಟ್ ಎಲ್ಲಿ ಕೊಟ್ಟಾನ?
ಹಾಂ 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 ಕಣ್ಣಿಗೆ ಕೊಟ್ಟರು.
ಇಲ್ಲಿ ಕೊಟ್ಟ.
ಹ್ಮ್
ಅದಕ್ಕ ಇಲ್ಲೇ ಇದ್ದೀನಿ ಕಾಣಲ್ಲ.
ಹ್ಮ್ ಹೌದು.
ಅವಾಗ ಏನ್ ಮಾಡಿದ್ರು, ಸೋತು ನಾ ಬಡ ಬಡ ಮುಗಿಸ್ತೀನಿ, ಮಕ್ಕಳು ಜಾಸ್ತಿ ಐತೆ. ಅವಾಗ ಏನಂತಾರ, ಯಪ್ಪ ಪರ್ವತಪ್ಪ ಬಾರಪ್ಪ ನಮಗ್ ಸಾಕಾಯ್ತು, ರಾತ್ರಿ ಟೈಮು ಮೂರ್ ಆಲಾಗ ಬಂತು, ನಾವು ಊಟ ಇಲ್ಲ, ನಾವು ಸಾಯ್ತೀವಿ, ನಾವ್ ಇರಲ್ಲ.
ಹಾಂ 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 ಹಾಂ
ಅವಾಗ ಪರ್ವತ ಪರ್ವತಪ್ಪ ಏನಂತಾನ, ಮೌನ ನನಗ್ ಸರು ತಪ್ಪಾಗ್ಯದ, ಅವ್ರದ್ದು ಹೊಸು ಮಂದಿದು ಖಾಲಿ ಬಿದ್ದರೆ ನಿನ್ನ ಕರ್ನ ಬರಲ್ಲ ಮೌನ, ಹೊಸು ನಿನ್ನ ಮಕ್ಕಳಲ್ಲೂ ಮತ್ತು ಬಾ ನೋಡು ಅಂತಂದ್ಗಳಿಗೇನೆ.
ಹ್ಮ್ ಹ್ಮ್
ಅವಾಗ ಧ್ಯಾನ ಮಾಡಿದ್ಗಳಿಗೇನೆ ಯಾಕಡಿಂದ ಬಂದನು ಯಾಕಡಿಂದ ಇಲ್ಲೋ ಆ ಗುಡಿಗೆ ಓಡಾಡ್ತ.
ಬಂದ್ಬಿಟ್ಟ.
ಏ ಮೌನ ಯಾಕಡೆ ಹೋಗಿ, ಏ ಮೌನ ಇಲ್ಲೇ ಇದ್ದೇನಪ್ಪ ಮತ್ತೆ ಆ ಗುಡಿಯಿಂದ ಆ ಕಡೆ ಕಡೆ ಓಡಾಡಿ ನೋಡ್ಬಾರ್ದ, ಆ ಗುಡಿ ವೀರಭದ್ರವ್ರ ಗುಡಿ ನೋಡ್ಲಕ್ ಹೋಗಿಲ್ಲ, ಈಗ ಇಲ್ಲೇ ಬಂದೀನಿ ನೋಡಿ ಯಪ್ಪ, ಅವ್ರ ಹಿಂಗ ಬಿಡುವ ಈಗ ಮತ್ತೆ ನಾ ಸುಳ್ಳು ಆಡ್ಲಕ್ ಕರೆ ಇಲ್ಲ, ಮುಡ್ಸ್ಕೊಂಬಲ್ಲ ಲಿಂಗ ಅಂತ.
ಹಾಂ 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 ಹ್ಮ್
ಯಪ್ಪ ಅದು ಮಾತು ಬಿಟ್ಟೆ ಬಿಡು ನಮಗೆ ಲಿಂಗ ಅವು ಸಾಯ್ತಾವ ಮೈಗಳು, ಹೊಟ್ಟೆಗೆ ಅನ್ನ ಇಲ್ಲ ಮುಂಜಾನೆ ಹಿಡ್ದು.
ಲಿಂಗ ಕೊಡು. ಹ್ಮ್ ಹ್ಮ್ ಹ್ಮ್
ಅವಾಗ ಏನಂತಾನ, ಏ ಮುತ್ತೆ ಅವ್ರು ಲಿಂಗಕ್ಕ ನೀರ್ ಹಾಕ್ಲಕ್ ತಡ ಆಗ್ಯದ, ಅವ್ರು ನೀಡ್ಸಿ ಹೋಗಿ ಹಾಳು ಬೈಲಾಕ ಕೂತಾವ್ ನೋಡು ಅಂತ ಹೇಳ್ತಾನ.
ಹ್ಮ್ ಅಯ್ಯೋ.
ಹ್ಮ್, ಹ್ಮ್.
ಅವರು ಲಿಂಗಕ್ಕೆ ನೀರ್ ಹಾಕ್ಲಕ ತಡ ಆಗ್ಯಾವ. ಆ ಲಿಂಗಗಳು ನೀಡ್ಸ್ಯಾವ. ನೀಡ್ಸಿ ಹಾಳು ಬೈದಾಗ ಈಟ ಗುಂಡ ಅದ, ಆ ಗುಂಡ ಸುತ್ತ ಕುಂತಾವ್ ನೋಡು ಅಂತ ಹೇಳ್ತಾರ.
ಅಬ್ಬಾ ಹಾ ಹಾ
ಎಲ್ಲಿ ಅದ ಆ ಗುಡಿಯಿಂದ. ಅವಾಗ ನೋಡ್ತಾರ ಹೋಗಿ, ಹಾಳು ಬೈದಾಗ ಈಸೆ ನೀರು ಆದ್ರೂ ಸೂತ ಲಿಂಗಗಳು ಇರ್ತಾರ.
ಏನ್ ಮಾಡ್ತೀರಿ, ಎಷ್ಟೊಂದು ಪವಾಡ ಇದು.
ಪವಾಡ ನೋಡಿ. ಅವ್ರಂತಾರ ಈಗ ಮೌನ ಆ ಬೈದಾಗ ಇಳಿಲಾಕ ಬರ್ಲ, ಈ ಕಡೆ ಈ ಕಡೆ ಉಸುಕಿನ ಗಾಡಿ, ಮೊದಲಿನ ಪಲ್ಯ ಕಲ್ಲಿನ ಗಾಡಿ ಇಲ್ಲ. ಯಪ್ಪ ಹ್ಯಾಂಗ ಇಳಿಬೇಕು? ಆ ಪರಮಾತ್ಮ ಇವ ಅಂತಾನ ಮೌನ, ಇಳೀರಿ ತಗೋರಿ ಅಂದ್ಗಳಿಗೆ ನಮ್ಗೆ ಇಳಿಲಾಕ ಬರ್ಲಪ್ಪ, ನೀ ಕೊಟ್ರ ಉಣ್ತೇವಿ, ಇಲ್ದ್ರ ನಮ್ಗೆ ಸಾಯ ಬಂತಂದ್ರ ನಾವು ಸತ್ತು ಹೋಗ್ತೇವಿ, ಏನು ಮಾಡಿ ನಮ್ಗೆ ಸಾಕಾಗ್ಯದ ಅಂತ ಕುಂತ್ ಬಿಟ್ರ.
ಹಾ.
ಅವಾಗ ಏನಂತಾನ ಪರ್ವತಪ್ಪ, ಮಗ ಇಸ್ಕೊಡಪ್ಪ ಲಿಂಗ ಕೊಡು. ಅಯ್ಯೋ ಮುತ್ಯ, ನಾ ಲಿಂಗ ಮುಡ್ಸ್ಕೊಂಬಲ್ಲ ಬಡಿಗೆ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಪ್ಪ, ನೀ ಬಡಿಗೆರು ಏನಾರ ಇರು, ನಮ್ ಲಿಂಗ ತಂದು ಕೊಡು ಅಂದ್ಗಳಿಗೆ ಇವ ಹಿಂದಿ ಮಾತಾಡ್ತಿ ಜಾಸ್ತಿ.
ಹಾ.
ಅರೇ ಲಿಂಗ ಭಯ ಇದ್ರಾವ್ ಏ ಲಿಂಗ ಕನ್ನಡದಾಗ, ಏ ಲಿಂಗ ನೀ ಬಾಯಿ ಕಡೆ ಹೊಸ್ಸು ಬಂದು ಬಾಯಿ ದಂಡಿ ಕುಂತ.
ಹಾ. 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 ಓ.
ಅವಾಗ ಅಂತಾನಿಕ ಅಲ್ಲಿ ಅವ್ ನೋಡ್ ತಗೋರಿ.
ಹ್ಮ್
ಹೊಸು ಸಾವಿರ ಮಂದಿ ಲಿಂಗಗಳು.
ಹ್ಮ್
ಅವರು ಐಗಳೆಲ್ಲ ಹೊಡೆದಾಡಕತ್ತು, ಒಬ್ರು ಲಿಂಗ ಒಬ್ರು ತೋಲತ್ತರು.
ಹೌದು.
ಏ ಇದು ನಂದ್ ಅನ್ಬೇಕು, ಆಕಿ ನಂದ್ ಅನ್ಬೇಕು, ಈಕಿ ನಂದ್ ಅನ್ಬೇಕು, ಹೊಡೆದಾಡಕತ್ತರು.
ಹಾ.
ಇವ ಪರ್ವತಪ್ಪ ಅಂತಾನಪ್ಪ, ನೀ ಜಗಳ ಹಸಿಬೇಡ ಮೌನ,
ಹಾ. ಅವ್ರವ್ರ ಲಿಂಗ ಅವ್ರಿಗೆ ಕೊಟ್ಟು ಬಿಡು.
ಏ ಲಿಂಗ ಮುಡ್ಸ್ಕೊಂಬಲ್ಲ ಹೋಗುತ್ತೆ ನಾ.
ಹ್ಮ್ ಮತ್ತೆ ಅಂತಾನೆ.
ಯಪ್ಪ ನೀ ಎಲ್ಲ ತಪ್ಪ ಮನಸ್ಸಪ್ಪ, ಅಲ್ಲಿ ಮುಡ್ಸ್ಕೋಬೇಡ, ನಾನು ನೀನೇ ಲಿಂಗ ಇದ್ದು ಅದಕ್ಕೆ ಅವ್ರ ಲಿಂಗ ಹಂಚಾಕಪ್ಪ ಅಂದ್ರೆ ಅವಾಗ ಬರ್ರಿ ಅಂತ ಹೇಳಿ ಕರೆದು, ಇದ ಇದು ನೀಲ್ ಲಿಂಗ, ಇದು ನೀಲಮ್ಮನ್ ಲಿಂಗ, ಇದು ಬಸವನ್ ಲಿಂಗ, ಇದು ಕಾಶ್ಯಮನ್ ಲಿಂಗ, ಇದು ಬಸವನ್ ಲಿಂಗ, ಇದು ಶಾಣ ಲಿಂಗ ಅಂತ ಎಲ್ಲ ಕೊಟ್ಟು ಓಸು ಮಂದಿ ಲಿಂಗ ತೊಗೊಂಡು ಅವಾಗ ಕುಂತರು.
ಹಾ. ಹಾ ಹಾ
ಮೌನ ಅವ್ರಿಗೆ ಉಳ್ಳಾಕ ಆಜ್ಞೆ ಕೊಡಪ್ಪ ಅಂತ.
ಹ್ಮ್.
ಆಜ್ಞೆ ಕೊಡಪ್ಪ ಅಂತಗಳಿಗೆ ಅವಾಗ ಏನಂತ ನಾವು ಬಂದ್ರಾಕ್ ಮತ್ತೆ ಲೈನ್ ಕೂತು ಊಟ ಬಡಿಸೋರು, ತುಪ್ಪ ಕೊಡ ಎಲ್ಲ ತುಪ್ಪ ಬಡಿಸೋರು.
ಹ್ಮ್. ಹ್ಮ್. ಹ್ಮ್.
ಇವ ಏನಂತಾನ ಮೌನ, ಅವ್ರು ಐಗಳು ಅಂತಾರೆ, ಅಪ್ಪ ನೀವು ಉಂಡ ಮೇಲೆ ನಾವು ಉಣ್ತೇವ್, ನಾ ಇದ್ರು
ಹ್ಮ್ ಹ್ಮ್
ಎಲ್ಲಿ ಕುಂಡ್ರಿತಪ್ಪ ನೀನು? ಆ ಪರ್ವತಪ್ಪ ಹೇ ಗುಡ್ಯಾಗ ಹಾಕು, ಇರ್ಬದೇವ್ರ ಮುಂದೆ ಹಾಕಂತ ಪತ್ರೊಳಗೆ ಇಟ್ಟು ಅಲ್ಲಿ ನವದೆ ಮಾಡ್ಲ.
ಹ್ಮ್
ಅದಕ್ಕೆ ಒಂದೊಂದು ತುಪ್ಪದ ಬಿಂದಿಗಿತ್ತಲ್ಲ, ಆಗೋ ನಮ್ಮ ಆಯಿನೂ ತುಪ್ಪದ ಬಿಂದಿ ಕೊಟ್ಟಾಳ, ಆ ಇರ್ಬದೇವ್ರಿಗೆ ಮೊದಲು ನಾ ತುಪ್ಪ ಉಣಿಸ್ತೀನಿ, ಆಮೇಲೆ ನೀನು ಅಡಿ ನಾ ಉಣ್ತೀನಿ ಅಂದ್ಗಳಿಗೆ ಅವಾಗ ಒಂದ್ ಎಡಿ ಹಾಕಿ ಎಲ್ಲರೂ ಪರ್ತಿ ಚಾಲು ಮಾಡಿದ್ರು.
ಹೌದು. ಹ್ಮ್ ಹ್ಮ್ ಹ್ಮ್.
ಅವ ಇವ ಪರ್ವತಪ್ಪ ಏನಂತಾನ, ಮೌನ ನಿನ್ನಾಟಪ್ಪ ಒಳಗಾದ್ರ ಒಳಗೆ ಕುಂದ್ರು, ಏ ಮುತ್ತ ತಟ್ಟಿ ಮುಚ್ಚು, ಒಂದ್ ಪತ್ರೊಳಗೆ ಹಾಕಿ ಒಂದೇ ಹಾಕಿ ಅಡ್ಡ ಹಾಕಿ ಅವನಿಗೊಂದು ನನಗೊಂದು ಇಬ್ಬರಿಗೆ ಒಂದೊಂದು ಪತ್ರೊಳಗೆ ಹಾಕಿ ಅವಾಗ ಇಟ್ರು ತಟ್ಟಿ ಮುಚ್ಚಂದ್ರು.
ಹ್ಮ್. ಹ್ಮ್ ಹ್ಮ್.
ಅವಾಗ ಎದ್ದು ಏನ್ ಮಾಡ್ತಾನ, ಏಯ್ ಇರ್ಬದೇವ್ರಿಗೆ ಮಾತಾಡ್ತಾನ, ನಿಂತ್ಯಾಕ ಕಲ್ಲಾಗಿ ನಾ ತುಪ್ಪ ತಂದೀನಿ, ನಮ್ಮ ಆಯಿ ಎಷ್ಟೋ ಹೈರಾಣಾಗಿ ತುಪ್ಪ ಮಾಡ್ಯಾಳ, ಅದು ತುಪ್ಪ ಉಣು ಮೊದಲು, ಆಮೇಲೆ ಅವ್ರು ಎಡಿ ಉಂಬಾಟಿ ಅಂತ.
ಹೌದು. ಹ್ಮ್.
ಅವಾಗ ಇರ್ಬದೇವ್ರು ಸ್ವತಃ ಕಲ್ಲನ್ ಹಿಂಗ್ ಬಂದು ಬಂದು ಅವ ಹಿಂಗ್ ತುಪ್ಪ ಕೈಲಿ ಉಣ್ಸೋದು ಹೊಸ ಮಂದಿ ನೋಡಿದ್ರ ಅದು ಕಿಡಿಕ್ಯಾನ.
ಓ.
ಮಾನವ ರೂಪಾಗಿ ಏನ್ ಕಾಶಿ ಕಟ್ಕೊಂಡಪ್ಲೆ ಆಗಿ ಬಂದು ಅವ ಉಳ್ಳಕತ್ತನಂತ ಇವ ಉಳಸ್ಲಕತ್ತ.
ಹಾ.
ಎಲ್ಲೋರು ನೋಡಿದ್ರು.
ಹ್ಮ್.
ಅವಾಗ ಉಂಡ ಮೇಲೆ ಆ ಮೌನ ನಿನ್ ತುಪ್ಪ ಉಂಡಪ್ಪ ಅಂತ ಅವಾಗ ಹಿಂಗ್ ಹೊಟ್ಟೆ ಮ್ಯಾಗ ಕೈ ಆಡ್ಸ್ಕೊಲತ್ತನಂತ. ಅವಾಗ ಬಾ ಇಲ್ಲಿ ಪರ್ವತಪ್ಪನ ಎಡಿ ಉಣವ, ಆಮೇಲೆ ಐಗೋ ಚಾಲು ಆತದ.
ಹ್ಮ್. ಹ್ಮ್.
ಅವಾಗ ಕುಂತನಂತ ಅವ. ಯಾರು ಇರ್ಬದೇವ್ರು ಹಿಂಗ್ ಎದ್ರ ಮುಂದ ದೋಸ್ತರ ಪ್ಲೆ ಕುಂತು ಇವ ಉಣಸು, ಇವನಿಗೆ ನನಗೆ ಅವ ಉಣಸು, ಹಿಂಗ ಇಬ್ಬರು ಒಬ್ಬರು ಬೈದಾಗ ಒಬ್ಬರು ತೂತಿಟ್ರಂತ.
ಹಾ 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 ಮೊರ ಮುಂದನೆ. ಹ್ಮ್ ಹ್ಞೂ ಹ್ಮ್ ಹ್ಮ್ ಹ್ಮ್
ಇಟ್ಟಾಗ ಅವಾಗ ಎಲ್ಲರೂ ನೋಡಿ ಹುಚ್ಚಾದ್ರು, ಅಪ್ಪ ಇಂಥ ದೇವಾನು ದೇವ ಯಾರಿಗೆ ಎಲ್ಲಿ ನೋಡಿಲ್ಲ, ನಮ್ಮ ಜನ್ಮ ಪಾವನ ಆಯ್ತು.
ಹ್ಮ್
ಅವ್ರು ಉಂಡಿದ್ಕಿನ ಓಟ್ ಹೊಟ್ಟೆ ತುಂಬುತ್ತ ಅವ್ರಿಗೆ ಐಗೋಳಿ, ಉಂಡಿದ್ಕಿನ ಅವ್ರಿಗೆ ಹೊಟ್ಟೆ ತುಂಬುತ್ತು.
ಹ್ಮ್ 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 ಹೌದು.
ಅವಾಗ ಏನಂತಾರ, ದೇವಾದಿ ದೇವಪ್ಪ ಅವ ಅಂತಾನ ಪರ್ವತಪ್ಪ, ನನ್ನ ಮನ್ಯಾಗ ರಾತ್ರಿ ಅನ್ನ ಮಾಡಿದ್ರು ಉಪ್ಪಿದ್ದಿದ್ದಿಲ್ಲ, ಅಟ್ಟು ಬಡ್ತಾನ, ಒಂದೇ ಬಟ್ಟಿ ಹೊಲ್ಕೊಂಡು ಹೊಲ್ಕೊಂಡು ಉಟ್ಕೋತಿದ್ದ.
ಹ್ಮ್ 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 ಹ್ಮ್
ಇವ ಬಂದ ಮೇಲೆ ಕರೋಡಪತಿ ಆಗಿನ, ಹತ್ತು ಬಳಿ ಗುಂಗುರು ಇಟ್ಟೀನಿ, ಹೆಂಡತಿ ಮೈ ಮೇಲೆ ವಜ್ಜಿ ಆಗ್ಯದ ಬಂಗಾರ, ಇವ ಬಂದ್ಮೇಲೆ ಆಗ್ಯದಂದ.
ಹೌದು. ಹ್ಮ್
ಅವಾಗ ದೇವಾದಿ ದೇವ ಅಂತೇಳಿ ಎಲ್ಲರೂ ಏನ್ ಮಾಡ್ತಾರ, ಇವ ಸುಮ್ಮನೆ ಉಮ್ಮವ ಅಲ್ಲ, ಏ ತಂಗಿ ಇವ ಸುಮ್ಮನೆ ಉಮ್ಮವ ಅಲ್ಲ, ಅವನಿಗೆ ಉಣಸಲತ್ರ ಅರ್ಧ ಕೆಳಗೆ ಚೆಲ್ಲ, ಇವ ಮೊದಲೇ ಕೊಂದು ಮಾಡವ ಮೌನ, ಅರ್ಧ ಒಂದ್ ತೂತ ಅವನಿಗೆ ಉಣಿಸ್ಬೇಕು, ಕೆಳಗೆ ಚೆಲ್ಬೇಕು, ನಾವ ಒಂದು ಉಣಿಸ್ಬೇಕು, ಒಂದತ್ತ ಕೆಳಗೆ.
ಹ್ಮ್ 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 ಹೌದು. ಹ್ಮ್
ಆ ಗುಡಿ ತುಂಬಾ ಮುಸ್ರಿನೇ ಮುಸ್ರಿ ಮಾಡ್ದ.
ಹ್ಮ್ ಹ್ಮ್
ಮಾಡಿದ್ಮೇಲೆ ಅವಾಗ ಪೂಜಾರಿ ಬಂದಂತಾನ ಒಳಗೆ, ಏನಪ್ಪ ಮೌನ ನೀನು ಗುಡ್ಯಾಗ ಉಳ್ಳಾಕ ಹಾಕರ, ತೇ ತಂಗಿದಾರೆ ಗಪ್ಪ, ನೀನು ಗುಡ್ಯಾಗ ಉಳ್ಳಾಕ ಹಾಕರಿ ಏನು ಹೊಲಸು ಮಾಡಿದೆ ಗುಡಿ, ಇದು ಯಾರು ಬಳಿಬೇಕು ಅಂತ ಪೂಜಾರಿ ಬಂದ.
ಹ್ಮ್ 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 ಹ್ಮ್
ಏಯ್ ಪೂಜಾರಿ ಅರು ಅದ ನಿನಗ, ನಾ ಮಾಡಿನ ಇದು ಮುಸ್ರಿ ಯಾರು ಬಳಿಬೇಕು ಅಂತ ಯಾಕಂತಿ?
ಹ್ಮ್ ಹ್ಮ್
ಈಗ ಇವ್ರ ಅಪ್ಪ ಅವ್ವ ಕಲ್ಲಾಗ ನಿಂತಾನ ನೋಡು, ಇವ್ರ ಅಪ್ಪ ಇವ್ರ ಅವ್ವ ಬಂದು ಬಳಿಬೇಕು ಅಂತಾನ.
ಹ್ಮ್ ಒಬ್ಬ
ಯಾರಿಗೆ? ಇರ್ಬ ದೇವ್ರಿಗೆ.
ಹಾ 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 ಶಿವ ಪಾರ್ವತಿ.
ಇವ್ರ ಅಪ್ಪ ಇವ್ರವ್ವ ಬಂದು ಬಳಿಬೇಕಿದು ಮುಸ್ರಿ, ತೆಗಿಬೇಕು ಪತ್ರೋಳಿ.
ಹ್ಮ್ ಹ್ಮ್ ಹ್ಮ್
ಒಂದುಗಳಿಗೇನೆ ಲಕ್ಷ್ಮೀ ನಾರಾಯಣ ಬಂದ್ರು ಅಂತ ತೆಗಿಲಾಕ.
ಒಬ್ಬ ಹ್ಮ್
ಅವಾಗ ಎಲ್ಲ ಬೈಗಿ ಆಕಿ ಒಂದು ಇವ ಒಂದು ಪತ್ರೋಳಿ ತೆಗಿಯ ಸಾಕ್ಷಾತ್ ನೋಡಿದ್ರು ಮಾಯಾಗ ಬಂದ. ಅವಾಗ
ಏನ್ ಮಾಡ್ತೀರಿ? ಇದೆಲ್ಲ ಆ, ಬಾಲ್ಯದಲ್ಲಿ ನಡೆದಂತ ಹಾ ಪವಾಡಗಳನ್ನು ಹೌದು.
ಸಾಕ್ಷಾತ್ ಘಟನಾ ಆಗಿದ್ದು ಕವಿತ ಕವಿತಟ್ಟೆಲ್ಲ ಪವಾಡ ಸ್ವತಃ ಮಾಡಿ ಆಯ್ತು.
ಹಾ ಹಾ ಹಾ
ಅವಾಗ ಎಲ್ಲರೂ ನೋಡಿ ದೇವಾರಿ ದೇವ ನೀ ನಮಗ್ ಸಿಕ್ಕಲ್ಲಪ್ಪ ಅಂತ ಅಮ್ಮಟಿಗೆ ಆ ಗುಡೆಂದೇ ಮಾಯಾಗ ಬಂದ್ರು.
ಹ್ಮ್ ಹ್ಮ್ ಗೋನಾಳಕ.
ಯಾವರಿಗೆ? ಗೋನಾಳ. ಒಂದು ಪವಾಡ ಸುಮ್ಮನೆ ಒಂದೇ ಒಂದು ಒಂದಾಯ್ತದು.
ಹೌದು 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 ಹೌದು. ಇದು ಎಲ್ಲ ಇಷ್ಟೊತ್ತು ಕೂಡ ಕೇಳಿದ್ರಿ. ಇವತ್ತಿನ ದಿವಸ ನಮ್ಮ ಅರ್ಚಕರು ಸಾಕ್ಷಾತ್ ಗುರು ಮೌನನ ಬಗ್ಗೆ ತನ್ನ ಬಾಲ್ಯದಲ್ಲಿ ನಡೆದಂಥ ಪವಾಡಗಳನ್ನ ಒಂದು ಸಂಕ್ಷಿಪ್ತವಾಗಿ ಪರ್ವತಪ್ಪನ ಬಗ್ಗೆ ಅಲ್ಲಿ ಏನು ಅಲ್ಲಿಂದ ರಾಚೋಟಿಗೆ ಹೋಗಿ ಅಲ್ಲಿ ಸಾಕ್ಷಾತ್ ವೀರಭದ್ರ ದೇವರಿಗೆ ಊಟವನ್ನ ಮಾಡಿಸಿದಂಥ ಪ್ರಸಂಗವನ್ನ ಇವತ್ತು ಅವ್ರು ತಿಳಿಸ್ಕೊಟ್ಟಿದ್ದಾರೆ.
ಮೌನನ ಇರ್ಮಧ್ಯ.
ನಿಮಗೆ ತುಂಬಾ ತುಂಬಾ ಧನ್ಯವಾದಗಳು ಗುರುಗಳೇ. Thank you, thank.